ಈ ಚಲೋ ಪಡಾರೆ ಕಡದ್ರು ಮೂರ್ ಎಕರೆ, ಅದೊಂದ್ ಎಕರೆ ಹಳಿಗಬ್ಬ ಐತಿ, ಅಟ್ ಬಳ್ಳಿ ಗರಿ ಹಾಯಾನ ಅದ್ರ ಸನ್ಯಾಕ್ ನೋಡುವಾರ ಇವ್ರ. ಹಲೋ, ನಾ ಕೆಂಚಪ್ಪ. ಹಲೋ,
ನಮಸ್ಕಾರ ಸಾವ್ಕಾರ.
ಕೇಳ ಐತಿಲ್ರಿ?
ಹಾ, ಕೇಳತೈತ್ರಲ್ಲ, ನಮಸ್ಕಾರ ರೀ.
ಅದೊಂದ್ ಎಕರೆ ಕಬ್ಬ್ ಯಾವಾಗ ಕಡಿ ಅವನಿ ಬಿಟ್ಟದ್ ನಂಬದ?
ಯಾವ್ದು ಬಿತ್ತಿದ್ರಿ? ಮೂರ್ ಎಕರೆ ನಿಮ್ದು ಮೊದಲ ಕಡ್ದೈತ್ರಲ್ಲ.
ಮೂರ್ ಎಕರೆ ಕಡದೇವಪ್ಪ, ಇನ್ನೊಂದ್ ಎಕರೆ ಹಳಿಗಬ್ಬ ಎತ್ಲ ಅದ ಕ್ವಾಡ್ವಿ.
ಏ, ಅದೇನ್ ಆಗುದಿಲ್ಲ ಸಾವ್ಕಾರ ನಮ್ಗೆ.
ಯಾಕ?
ಏ, ಇಲ್ಲ ಇಲ್ರಿ, ಇನ್ನ ಹದಿನೈದು ಇಪ್ಪತ್ತು ದಿವಸ ನಮ್ ಪಡಗಳು ಅದಾವ್ರಿ.
ನಾ ಮೊದಲ್ ಏನ್ ಹೇಳಿನಿ ನಿನಗ?
ಏನ್ ಹೇಳ್ರಿ ಸಾವ್ಕಾರ?
ಪೈಲ್ ಅದನ್ನ ಹಳಿಗಬ್ ಕೈಡ್ರಿ, ಹಿಂದಾಗಡಿ ಅದನ್ನ ಹಚ್ಗಬ್ ಕಡಿಕ್ರಿ ಅಂತ ಹೇಳಿಲ್ಲ.
ಹಳಿಗಪ್ಪ ಹಿಂದಿನ ಕೈಟ್ನ ತಂದೂರಿ, ಮತ್ತ ಕೈಟ್ನಲ್ಲ ಇನ್ನೊಂದ್ ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಕೈಟ್ನಪ್ರಿ.
ಏನ್ ಹದಿನೈದು ಇಪ್ಪತ್ತು ದಿವ್ಸ ಬಿಡ್ತಿ, ಎಲ್ಲಾ ಮಡ್ಡಾಗ ಐತಿ ಅದ. ಇನ್ನೊಂದ್ ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ಬಿಟ್ರ ಉರಿ ಹಚ್ಚಿ ಸುಡ್ದಾಕೈತಿ ಅದನ್ನ.
ಹಾ, ಊರಿ ಹೆಚ್ಚು ಸುಟ್ಟು ಬಿಡ್ರಲ್ಲ, ಮತ್ ನಮ್ಗೆ ಕೇಳ್ತೀರಿ?
ಏ ಒಂದ್ ವರ್ಷ ಗಂಟ್ಲೆ ಬೆಳಿಸಿ ಏನ್ ತರಾಸ್ ನಂದ್ ಆಗೈತೋ ನಿಂದ ಆಗೈತೋ, ಉರಿ ಹಚ್ಚಿ ಸುಡತ್ತೇಳಿ ಎಷ್ಟ್ ಚಂದ ಹೇಳ್ತಿ ಅದೇನ? ಎಂತ ಗ್ಯಾಂಗ್ ಮನೋ ನೀ ಮಾತಾಡು ಮಾತಾವ್ ನೀನು.
ಸಾವ್ಕಾರ, ಮತ್ ಮತ್ ನೀವ ಉರಿ ಹಚ್ಚನಂದ್ರಿ, ಅದಕ್ಕಾಗಿ ಉರಿ ಹಚ್ಚ ಸಾವ್ಕಾರ ಅಷ್ಟೇ.
ಮತ್ ಇನ್ನೊಂದ್ ತಿಂಗ್ಳು ಬಿಟ್ರ ಅದನ್ನ ಮಾಡೋದಾಕೈತಿ. ಇನ್ನು ಎಂತ ದಿನದಾಗ ಫ್ಯಾಕ್ಟ್ರಿ ಬಂದ್ ಆಕಾವು, ಮತ್ ಇನ್ನೊಂದ್ ತಿಂಗ್ಳು ಬಿಟ್ಟು ಕಟ್ನೈತಿ.
ನೋಡ್ರಿ, ಲಾಸ್ಟ್ ನಾವ್ ಕಡೆಯವ್ರ ನೋಡ್ರಿ, ನಮ್ಗೇನ್ ಆಗುದಿಲ್ಲ ಮತ್ ಮೊದಲ ಹಾತನ್ನ.
ಈಗ ನೀ ಎಲ್ಲಿದಿ?
ನಾ ಮನ್ಯಾಗ ಅದನ್ರಿ.
ಮನ್ಯಾಗದಿ? ಬಂಡ್ ಬ ಬರ್ತನ್ ತಗೋ ಅತ್ತ.
ಏ ಬರ್ಲಿ, ಹಂಗೇನೇ ನಿಮ್ದೇನ್ ಹಂಚಿಕೆ ಬರ್ಲ.
ಏ ನಮ್ದು ಯಾಕೆ ಹಂಚ್ಕಿರ್ತೈತಿ ನಿಮ್ದಾಗ? ಚಲೋ ಕಬ್ಬು ಕಿಡಿಯುವಾಗಾರ ಚಂದ ಹಂಗ ಅವಾಗ ಹಂಚ್ಕಿರ್ತೈತೆ, ಈಗ ಯಾವ ಥರ ಹಂಚ್ಕಿರ್ತೈತಿ?
ಹಾ, ಬರ್ರಿ ಬರ್ರಿ, ಇಲ್ಲಿ ಬರ್ರಿ ನೀವು ಬರ್ರಿ.
ಆಯ್ತಾಯ್ತು,
ಏನ್ ಮಾತಾಡುದಿದ್ರಿ ಇಲ್ಲಿ ಮುಂದ್ ಬಂದ್ ಮಾತಾಡ್ರಿ ಸಾವ್ಕಾರ. ಸುಳ್ಳ ನೀವು ಫೋನ್ ಸಿಟಿಗೆ ಬರೋದು ಅದೇನ್ ಉಪಯೋಗ ಆಗುದಿಲ್ಲ.
ಇರ್ಲಿ ಇರ್ಲಿ ತಗೋ, ನನಗೂ ಏನು ಅಂಜಿಕ್ ಬರ್ದಿಲ್ಲ, ಬರಾಕ ಬರಾತ್ ನೋಡಿ.
ಬರ್ರಿ ಬರ್ರಿ ಬರ್ರಿ.
ಇಡು ಇಡು.
ಹಾ, ನೀವ್ ಹೇಳ್ರಿ.
ಹ್ಞೂ, ನಾನಾ ಹಚ್ಚಿದ ನಾನಾ ಇಡ್ತೀನಲ್ಲ, ಮತ್ತೆ ನಿನಗೇನು ಕೊಳೆ ಮೇಯ್ತು ಹೇಳು?
ಹಾ, ನನಗೇನ್ ಕೊಳೆಮಿಲ್ರಿ, ನನಗೇನ್ ಕೊಳೆಮಿಲ್ಲ, ನೀವ್ ಹೇಳ್ರಿ.
ಆಗಾಯ್ತು. ಹಾಂ, ಮತ್ತು ಆಗಾಯ್ತಿದ್ದಾಗ ಅಟ್ಟ ಬರವ್ರ ನೀವು.
ಏ, ಹಂಗೇನ್ ಸಂಬಂಧ ಇಲ್ಲ ಸಾವ್ಕಾರ, ನೀವು ಹಂಗ್ ತಿಳ್ಕೊಂಡರಿ ಫೋನ್ ನೀವ್ ಹೇಳ್ರಿ.
ಆಯ್ತಾಯ್ತು ಇಡ್. ಫೋನ್ ಇಡಾಕು ಬ್ಯಾಸ್ರಿ ಇವ್ರಿಗೆ. ಅವ್ನವ್ನ ಬ್ಯಾರೆದವ್ರ ಕಡಿತ್ ನನ್ನ ಅವಾಗ ಕೊಟ್ಟಿನಿ ಅಂದ್ರೆ ಇಟೋಟಿಗೆ ಗೊಂಜಾಳ ಗರಿಗೆ ಬರ್ತತ್ತ. ಇವ್ರ ನಂಬಿ ಕಡಿತು ಸಾವ್ಕಾರ ಕಡಿತು ಸಾವ್ಕಾರ ಅಂದ್ರ ಅವಾಗ ಈಗ ನೋಡ್ರ ಹೆಚ್ಚಿನ ಹೇಳತ್ತಾರ, ಬರೀ ಅಂಜಿಕಿಲ್ದ ಹೇಳ್ತಾನವ. ಏನ್ ನಿಂದೇನ್ ಅಂಜಿಕಿಲ್ ಬಾ ಅಂತ ಹೇಳಿ. ಇಲ್ಲೇನೇನು ಕಬ್ಬು ಬೆಳೆಸಿದವ್ರದ ಕಿಮ್ಮತ್ತ ಇಲ್ದಂಗ ಆಗೈತಿ ಒಟ್ಟ. ಟ್ಯಾಕ್ಟ್ರ್ ಮಾಲಕಗೂ ದಾದಿಲ್ಲ, ಗ್ಯಾಂಗ್ಮನ್ಗೂ ದಾದಿಲ್ಲ.
ಏ ಗ್ಯಾಂಗ್ಮಣ, ಗ್ಯಾಂಗ್ಮಣ ಮಕ್ತುಮ, ಓ ಗ್ಯಾಂಗ್ಮಣ, ಏ ಗ್ಯಾಂಗ್ಮಣ, ಏ
ಸಾವ್ಕಾರ ಹಿಂಗೆ ಯಾಕೆ ಹರ್ಕೊ ಹತ್ತಿ?
ಏನ್ ಹರ್ಕೋತಾರೋ? ಬೆಂಕಿ ಬಂದೈತಿ ನನಗ. ಅಲ್ಲಿ ಒಳಗ ಏನ್ ಮಾಡಾತಿದ್ದೆ? ನಾಲ್ಕು ಸಲ ಕರೆದ್ರ ಬರುವ ಇಲ್ಲಿ.
ಒಳಗೇನು ಮಾಡ್ಲಿ? ಎಂತ ಊರಿಗೆ ಹೋಗ್ಯಾಳ?
ಏ ನಿನ್ ಹೆಂಡತಿ ಊರಿಗೆ ಹೋಗೋಳು ಮಾರಾಯಣ, ಜಾತ್ರೆಗೆ ಹೋಗೋಳಕ ನಂಬದ್ ಹೇಳ ಕಬ್ಬಿಂದ.
ಯಾಕೆ ಕಬ್ಬಿಂದ ಏನೇ ಮಟ್ಟ ನಿಮ್ಗೆ ಏನು ಹೇಳಿ ನಾ ಫೋನ್ಯಾಗ ಆತ ನೋಡ ಲಾಸ್ಟ್ ಫೈನಲ್.
ಏನ್ ಹ್ಯಾಂಗ ಏನ್ ಲಾಸ್ಟ್?
ಏನ್ರಿ ನಿಮ್ಗೊಮ್ಮೆ ಹೇಳ್ರಿ ತಿಳಿತೈತಿಲ್ಲೋ, ಇನ್ನ ಹದಿನೈದು ದಿವಸ ನಮ್ಗೆ ಆಗುದಿಲ್ಪ.
ಈಗ ಆ ಕಬ್ ಕಿಡಿಯುವಾಗ ನೀವ ಬಂದಿರಿಲ್ಲ ಮಂತ್ಯಾಕ, ಮತ್ ಇದಕ್ ಹಂಗ್ಯಾಕ್ ಮಾಡತ್ತೀರಿ ನೀವ?
ಹಾ ಬಂದಿದ್ದಿಲ್ಲ ಮತ್ತೆ. ಇದು ಹಳಿ ಪಡ ಐತಿ,
ಈಗ ಊರಾಗಿನ ಟ್ಯಾಕ್ಟರ್ದವ್ರನ್ನೆಲ್ಲಾ ಕೇಳ್ನೆ, ಆ ಹಚ್ಗಬ್ ಯಾವ ಕೊಡದೆ ಅವಂಗ ಅವನ ಕೈಲೇ ಕಡ್ಸೋಕತ್ತಾರ.
ಸುಳ್ಳ ತಲೆ ಕೆಡ್ಸ್ಬೇಡ್ರಿ. ಈಗ ಸದ್ಯ ನಮ್ಗೆ ಆಗುದಿಲ್ಲ. ಈಗ ಸದ್ಯ ಸಾವ್ಕಾರ ನೀ ನಾನು ತಲೆ ಕೆಡಿಸ್ಬೇಡ.
ನೀ ನಂದ ತಲಿ ಕೆಡಸ್ಬೇಡ.
ಸಾವ್ಕಾರ ಸಾವ್ಕಾರ ಕಿಮ್ಮತ್ ಕೊಡತ್ತ, ನಾ ಕಿಮ್ಮತ್ನಾಗ್ಯಾರ ಮತ್ತೆ ಮೊದಲಾತನ.
ಈಗ ಮನ್ಯಾಗ ಹುಡುಗರು ಬೇಯತ್ತಾರ,
ಯಾ ಹುಡುಗರು ಬೇದ್ರ ನಾ ಏನು ಮಾಡ್ಲೆ?
ಆ ಚಲೋ ಪಡ ಅವ್ರಿಗೆ ಕೊಟ್ಟಿ ಸುಮಾರು ಪಡ ಅವ್ರ ಕಿಡಿವಾರ ತೇಳೆ.
ಯಾರು ಕೊಡಂದಿರ್ಕಿಲ್ ತಗೋ ನಿನಗೆ.
ನೀನ ಬಂದಿದ್ಲ ಮನ್ತಾಕ?
ನಾ ಬಂದೀನಿ, ನಮ್ಗೆ ಇವ ಟ್ಯಾಕ್ಟ್ರ್ ಮಾಲಕ್ ಕರ್ಕೊಂಬಂದಿದ್ ನಾನು.
ಈಗ ಟ್ಯಾಕ್ಟರ್ ಮಾಲಕ್ ಕೇಳಾನ, ಅವ್ನ್ ನಿನ್ನ ಹೆಸರು ಹೇಳ್ತಾನಲ್ಲ, ನಮ್ ಗ್ಯಾಂಗ್ ಮನ್ ಕೇಳತ್ತ.
ಯಾವ ಅವ ಏನು ತಲೆಗಿಲಿ ಸರಿ ಐತಿಲ್ಲೋ ಅವ ಹೋಗಿ ಭೇಟಾಗವ್ರು ನೀವು, ನಮ್ಗೇನು ಗೊತ್ತಿಲ್ಲ ಅದು.
ಅವಂಗ ಹತ್ತು ಸಲ ಭೇಟಿ ಯಾರನು ಗ್ಯಾಂಗ್ ಮನ್ನ ಕೇಳತ್ತಾನವ.
ಏಪ ಏನ ಹದಿನೈದು ದಿವಸ ನಮ್ಮ ಪಡ್ಕೊಳದಾವ, ಆ ಪಡ್ಕೊಳ್ ಮುಗಿ ಮಟ ನೀನು ಪಡ ನನ್ನ ಕಡೆಯನ್ನ ಆಗೋದಿಲ್ಲ. ಬೇಕಾದ್ರೆ ಅವ್ನು ಕೇಳ್ಕೊ. ನೀ ಈ ನಮ್ಮನಿ ಒದರಾಡಕೈತಿ ಅಂದ್ರೆ ನಮ್ಗೆ ನಡೆಯಂಗಿಲ್ಲ. ಮನಿಗೆ ಬಂದ ಏನು ಸಾಲ್ಗಾರ ಸುದಕ್ಕೆ ನನ್ನ ಮನಿಗೆ ಬರಂಗಿಲ್ಲ, ಆ ನಮನಿ ಬರ್ತೀನಿ ನೀವು ಒಮ್ಮೆ
ಈಗ ಇದೊಂದ್ ವರ್ಷ ಕಬ್ ಕೊಟ್ಟೈತ್ ನಿಮ್ಗ, ಅದ್ನ ಕಡದ್ ಮುಗಿಸೋಗದನ.
ಹಾ ಅಂದ್ರೆ ಕಡದ್ ಮುಗಿಸೋಗಂದ್ರೆ ನಂದು ಇವು ಇವು ಮೊದಲಿನ ಕಡಿಮೆ ಮಾಡ್ರೆ ನಾ ಕಡಿಯಂಗಿಲ್ಲಪ್ಪ. ಒಂದ ಮಾತ ನಮ್ಮದು
ಈಗ ನೀ ಚಲೋ ಆಟ ಕಡ್ಕೋತೋಗವ, ಮತ್ ಗರಿ ಆದದ್ದು ಬಳ್ಳಿದ್ದದ್ದು ಯಾರ್ ಕಡಿಯವ್ರ? ಅವ್ನು ಹೊಲಸ್ ಕಬ್ ಯಾರ್ ಕಡಿಯವ್ರ?
ಕಡಿತಲ್ಲ. ಲಾಸ್ಟ್ ಏನಾರ ಟೈಮ್ ಮುಗಿತಂದ್ರ ಉಳಿಲಿಕ್ಕ ಗಾನ್ ಕೊಡು.
ಟೈಮ್ ಉಳ್ಲಿಕ್ಕ ಗಾಣ ಕೊಡು, ಇದಕ್ ಕೊಡು, ಏನ್ ನೀ ಹೇಳ್ದಂಗ ಕೇಳ್ದು ಕಬ್ ಬೆಳ್ಸ.
ಹಂಗಾರೆ ನೀ ಹೇಳ್ದಂಗೆ ನಾವು ಕೇಳೋನು ಗ್ಯಾಂಗ್ಮನ್ಗಳ
ನೀ ಕೇಳ್ಕೊತ ಬಂದಿದ್ಲು
ಕೇಳ್ಕೊತ ಬಂದೀನಿ ಒಪ್ಪ. ನೀ ಈಗ ನನಗೆ ಬ್ಯಾಡ ಆಗೈತೆ ಅದ.
ಅಂದ್ರ ನಿಂದ ಹೆಂಗ ಆಗೈತೈತಿ ಹಂಗ ಮಾಡವ್ನಿ.
ಆಗೈತೆ ಹೆಂಗೈತಿ ಅಂದ್ರೆ ಏನ ಎಲ್ಲಾರು ಹಂಗ ಮಾಡ್ತಾರ ತವ, ನಾ ಒಬ್ಬ ಅಲ್ಲ. ಏನು ಸುಳ್ಳ ನೀ ಏನು ಒದರಾಡುವಂಗಿಲ್ಲ ನನಗೆ ಹೆಚ್ಚ. ನೀ ಏನಾರು ಒದರಾಡೋದಿರ್ತಾರ ನಮ್ಮ ಟ್ಯಾಕ್ಟ್ರ್ ಮಾಲಕನ ಹೋಗಿ ಕೇಳ. ಸುಳ್ಳ ನಾನು ಮನಿಗೆ ಬರಬೇಡ, ಒಳ್ಳೊಳ್ಳೆ ಹೇಳ್ತಾನ.
ಈಗ ನಿಮ್ಮ ಮಾಲಕ್ ಹೇಳ್ದಾನ
ನಮ್ಮ ಮಾಲಕ್ ಎಲ್ದಾನ ಅಲ್ಲಿ ಹೊಲ್ದಾಗ ಅದಾನ ನೋಡಿ. ಈಗ ಸದ್ಯ ನಾನು ಕಬ್ಬು ಹೇರಕ್ ಹೋಗ್ತಾನೆ ಅಲ್ಲಿ ಹೊಲ್ದಾಗ ಅದಾನ.
ಹೊಕ್ಕನ್ ತಗೋ ಅಲ್ಲೇ.
ಹಾಂ ಅಲ್ಲೇ ಹೋಗ್ಲಿ, ಅಂಜಿಕೆ ಹೇಳ್ತಾನೆ.
ಅವ್ ಫೋನ್ ಯಾಕೆ ಕೇಳಾನ? ಏ ನಮ್ ಗ್ಯಾಂಗ್ ಮನ್ ಹೇಳ್ದಂಗ್ರಿ ಅತ್ತಾನವ.
ಯಾವ ಗ್ಯಾಂಗ್ ಮ್ಯಾನ್ ಹೇಳ್ದಂಗ ಅವನ ಅಲ್ಲೇ ಕೇಳು ನಡಿ ಇಬ್ರು ಕೂಡ.
ಬಾ ಬಾ.
ಮತ್ತೆ ಈ ನಮ್ಮನಿ ನೀವು ಒದರಾಡಕ್ಕೆ ನನಗೆ ಹೋಗ್ಬೇಡ, ಇನ್ನೇಮ್ ಹೇಳ್ತಾನ.
ಏ ಒದರ್ಯಾಡ್ಬೇಡ ಅಂದ್ರೆ ಹೆಂಗೇನ?
ಹಂಗಲ್ಲಪ್ಪ ಸಾವ್ಕಾರ ಇದ್ರೆ ನೀನು ಪುರ್ತಗಿದ್ದೀನಿ, ನಮಗೇನ ಈ ನಮ್ನಿ ಒದರಾಡಿದಿನ, ನಮ್ಮ ಹ್ಯಾಂಡ್ರ ಒದರಾಡಂಗಿಲ್ಲ ನಮ್ಗೆ.
ಏ ನಿನ್ ಹೆಂಡ್ತೈಕೆ
ಏನ್ ತಲ್ಲೋ ಬಾ ಏನ್ ನಾ ಹೆಂಗ್
ಹಾ ಒದರ್ಯಾಡಕ್ಕಿಲ್ಲ. ಏನ್ ನಾಯಿ ನಿನ್ ಹೆಂಡ್ತಿ ಗಪ್ ಇರಾಕ?
ನೀ ಯಾಕೆ ನಾನು ಹೇಳ್ತಿ ಓ ಸಾವ್ಕಾರಕ್ಕ ಚಲ್ಲು ಕಂಟಕಿನ ಗಂಡಸರನ್ನ ಗಂಡಸರ್ ಮಾಡ್ಕೋತಾರನ.
ಕಬ್ಬು ಸಿಗಲ್ದಾಗ ನಾಯಿ ಕುಣ್ಣಿಗೈತೆ ಬರ್ತೀರಿ.
ಈ
ಈಗ ನೋಡ್ರ ಇಟ್ಟು ಬಿರ್ಸಾಕಿರಿ, ಯಾಕಂದ್ರ ಬಿಸಿಲು ಬಲಿಯಾಕೈತ್ಲಾ,
ಈಗ ಸದ್ಯ ಏನ ಈಗ ಸದ್ಯ ಏನಾಗುದ ಸಾವ್ಕಾರ, ಏನಾಗುದ?
ಒಟ್ ಏನೂ ಆಗುವಂಗಿಲ್ಲ. ಅದೊಂದ್ ಎಕರೆ ಕಬ್ಬು ಕಿಡಿಬೇಕಟ್ಟ.
ನೀ ಏನು ನನಗೇನು ಅಡ್ವಾನ್ಸ್ ಕೊಟ್ಟಿಲ್ಲ. ಅಡ್ವಾನ್ಸ ನಮ್ಮ ಇವ್ ಟ್ಯಾಕ್ಟರ್ ಮಾಲಕ್ ಕೊಟ್ಟದ ನಮಗೆ. ಅವ ಕಡಿತನಂತ ಹೇಳಿದಾನ, ಅವ್ ಹ್ಞೂ ನನ್ನ ನಾ ಹ್ಞೂ ಅಂದಾನೆ. ಹೋಗಿ ಕೇಳಿದಾರ ಅವ್ನು ಕೇಳೋಕ್ ಹೋಗ.
ಆ ಪೈಲೇದ್ ಮೂರ್ ಎಕರೆ ಕಿಡಿವಾಗ ಹೇಳ್ಬೇಕ್ ಇದನ್ನ.
ಯಾವಾಗ ಅವಾಗ ಕಬ್ಬು ಕಡ್ದು ನಮ್ಮದ ನಿತ್ಯದ ಕಬ್ಬಿತ್ತು.
ಹಾ, ಏ ಕೆನ್ಸಾಪ್ ಸಾವ್ಕಾರ ಅದ್ನಟ ಕಬ್ಬು ಕಿಡಿತು ಅಂತ ಬಂದ್ಲೆ.
ಮತ್ತೆ ಕಡಿತು ಮತ್ತೆ ಕಡ್ದುಲ ಕಡ್ದು ಅದನ್ನೇನು ಪಗಾರ ನಾವು ತಗೊಂಡು ಅದ್ರದ ಪೇಮೆಂಟ್ ಏನು ಹೇಳಿನಿ?
ಅವಾಗ ನೀ ಏನ್ ಹೇಳಿದ್ದಿ? ಇದನ್ನ ಪೈಲ್ ಕಿಡಿ ಅಂತ ಹೇಳಿ ಹಳಿ ಕಬ್ಬ
ಹೋಗಪ್ಪ ಏ ಪಾ ಸುಳ ನಮಗೆ ಕೇಳು,
ಅದನ್ನ ಕಡಿತುರಿ. ಹುಡುಗೋರ್ ಕಡಿಮೆದಾವು, ಹುಡುಗೋರ್ ಬಂದ ಮೇಲೆ ತಿದ್ನ ಕಡಿತು ಅಂದಿ, ಅದನ್ನ ಮುಗಿಸ್ಕೊಂಡಿ ಹೋಗ್ಬಿಟ್ಟಿ.
ನಮಗೆ ಆಗುದಿಲ್ಲ ನೋಡಿ ಸಾವ್ಕಾರ. ಇನ್ನ ಹದಿನೈದು ಇಪ್ಪತ್ತು ದಿವಸ ನಮಗೆ ಆಗುದಿಲ್ಲ ನೋಡಿ ಸಾವ್ಕಾರ.
ನೀ ಬಾಳ್ ಮಾಡಿ ಮಾತಾಡ್ಬೇಡ ನಂಗ.
ನೀನು ಭಾಳ ಮಾಡಕ್ ಹೋಗ್ಬೇಡ.
ಏನ್ ಬಾಳ್ ಮಾಡ್ಬಾರ್ದ?
ಏನು ಭಾಳ ಮಾಡ್ಬಾರ್ದಂದ್ರೆ ಇನ್ನ ಮಾಡ ಸಾವ್ಕಾರ ಸಾವ್ಕಾರ ಕಿಮ್ಮತ್ ಕೊಟ್ಟ ನಿನಗೆ. ಏನು ಮ್ಯಾಲ ಹೊತ್ತು ನಾ ಗಪ್ಪರಂಗಿಲ್ಲ ಮತ್ತೆ ಮಾತಾಡ ಹೇಳ್ತಾನ.
ಏ ಗ್ಯಾಂಗ್ಮ, ನಾನೇ ಕಿಮ್ಮತ್ ಕೊಡ್ದ ಬೇಕಾಗಿಲ್ಲ ನನಗ. ಅದೇನ್ ಮೂರ್ ಎಕರೆ ಅದ್ ನಂದ್ ಹೆಂಗಿತ್ಲ ಕಬ್ಬ್ ಹಚ್ಕಬ್ ನಿಂತಿತ್ತ, ಹಾ ಹಂಗ ಅದನ್ನ ಹಚ್ ಕೊಡ್ ನಡಿ.
ಹ್ಮ್ ಅಂದ್ ಫ್ಯಾಕ್ಟ್ರಿಯಾಗ ಏನು ದಿಂಡ್ ಹಿಂಗೆ ಹೊಡೆದೈತ್ಲ ನೀನು ಕಬ್ಬು ಕುರ್ರ ಅಂತೇಳಿ ಅದನ್ನ ಕೇಳೋಗ.
ನಡಿ ಆ ಮಾಲಕನ್ ತೆಕ್ ಹೋಗು ನಡಿ. ಆ ದಿಂಡಿಂದು ಕೇಳ್ತ್ನೋ ನಿನ್ ಲಂಡಿಂದು ಕೇಳ್ತ್ನೋ.
ಏನ್ ಏನ್ ಮಾತಾಡ್ತೀವಿ ಸಾವ್ಕಾರ, ಏನ್ ಮಾತಾಡ್ತಿ?
ನನಗ ತಲಿಗೆ ಬಿ ಪಿ ಏರ್ರ ಏನ್ ಮಾತಾಡ್ತ ನನಗ ಗೊತ್ತಿರೋದಿಲ್ಲ. ಮತ್ತ
ನನ್ನ ತಲೆಗೆ ಬಿ ಪಿ ಏರಿ ನಾ ಏನ್ ಮಾಡ್ತಾನೆ ನನಗ ಗೊತ್ತಿರಂಗಿಲ್ಲ.
ನೀ ಏನು ಮಾಡ್ದಿಲ್ಲ, ನೀನ್ ಹೋಗುದ್ ಕಬ್ಬ್ ಹೇರಾಕನ.
ಹಾ ಕಬ್ಬು ಹೇರಕ್ ಹೋಗ್ಕಣ, ಕಬ್ಬು ಹೇರೋದು ನಮ್ದು ಐತಿ, ನನಗೆ ಗೊತ್ತೈತಿ ಎಲ್ಲ.
ಹಾ,
ನಾವು ಕಬ್ಬು ಹೇರಿದಾಗ ನಿಮ್ ಕಬ್ಬು ಎಲ್ಲ ಹೊಕ್ಕಾವ, ಹೆಚ್ಚು ಮಾತಾಡೋಂಗಿಲ್ಲ. ಏನಾರ ನಿಂದ ಕಡಿದಿತ್ತು ಪಡ ಐದ್ ಸಾವಿರ ರೂಪಾಯಿ ಎಂಟ್ರಿ ಆಕೈತಿ ನೋಡ.
ಏ ಐದ್ ಸಾವಿರ ರೂಪಾಯಿ ಅದಕ್ ಕೊಡ್ಬೇಕೇನ್ರಿ?
ಹೌದು, ಇಟ್ಟುದು ನೀ ಕಬ್ಬಿನಕಿಂತ ದೊಡ್ಡದ ಇದನ್ನ ಬೆಳೆಸಿದೆ ಇಲ್ಲಿ ಪುಡಾರಿ, ಒಳಗಿನ ಪುಡಾರಿ ಕಳಿಸಿಲ್ಲ ನೀ.
ಅದನ್ನ ಕಸ ತೆಗಸ್ವಲ್ನಿ ಬಿಡುವಲ್ನಿ, ಅದನ್ನ ನೀ ಕೇಳುವಂಗಿಲ್ಲ. ಕಬ್ಬ್ ಅಟ್ಟ ಕಿಡಿದ
ಹೌದು, ನಾ ಕಬ್ಬು ಕಡಿವಲ್ ನೀ ಬಿಡವಲ್ ನೀ, ಅದನ್ನ ನಾನು ಕೇಳುವಂಗಿಲ್ಲ.
ನೀ ಆ ಮೂರ್ ಎಕರೆಗೆ ನಂದು ಕೈಡ್ಲಿಕ್ಕಂದ್ರ ನಿನ್ ತೆಕ್ ಬರತಿರ್ಕಿಲ್ಲ ನಾ.
ನಾನು ತೇಕ್ ಬರಲ್ಲ. ಮುಂದಿನ ವರ್ಷ ನಿಂದ ಯಾರು ಕಡಿತಾರ ಓ ಮರ? ಈ ನಮ್ಮನಿ ಬಿ ಪಿ ಪೇಷಂಟ್ ನೀ, ನಿಂದ ಯಾವ ಕಡಿತಾನ?
ಮುಂದಿನ ವರ್ಷ ನಿನಗೆ ಅವ್ನ್ ಕಬ್ಬ್ ಕೊಡ್ತಾನ. ಆ ಚೋಳಗಳು ಗುರುನಾಥ್ ಹೇಳ್ರೆ ಕಡ್ಕೊಂಡ್ ಹೊಕ್ಕಾನ.
ಅವಾಗ ಹೇಳೋಕ್ ಹೋಗ, ಇದನ್ನು ಅವಾಗ ಕೊಡೋಕ್ ಹೋಗ. ಈಗ
ಈಗ ಇದೊಂದ್ ವರ್ಷ ಅದನ್ನ ಕಿಡಿ.
ಯಾವ್ದ ಕಡಿಯಂಗಿಲ್ಲ ನಾವು, ಕಡಿಯಂಗಿಲ್ಲ. ಐದು ಸಾವಿರ ರೂಪಾಯಿ ಎಂಟ್ರಿ ಆಕೈತಿ ನೋಡು,
ಬಾ ಇಲ್ಲಿ ಮಾ ಬಾ ಮಾ. ಏನ್ ಐದ್ ಸಾವಿರ?
ಐದು ಸಾವಿರ ಎಂಟ್ರಿ ನೋಡು.
ಏನ್ ಐದ್ ಸಾವಿರ ಇಲ್ಲ, ಎಂಟನೇ ಕೊಡ್ದಲ್ಲ ನಾ ಎಂಟನೇ.
I ಇಲ್ಲ ನೀ ಎಂಟನೇ ಅಲ್ಲ, ನೀ ಐದು ಸಾವಿರದೊಳಗೆ ಒಂದ್ ರೂಪಾಯಿ ಕಡಿಮೆ ಬಿಟ್ಟರೆ ನಾ ಕಡಿಯಂಗಿಲ್ಲ, ನನ್ನ ಪಡಾನ ಕಡಿಯಂಗಿಲ್ಲ.
ನೀ ಎಲ್ಲ ತಿಳಿದಿರ್ಬೇಕ. ಆ ಕಬ್ ಹೆಂಗ್ ಕಡ್ಸ್ಬೇಕ್ ನಂಗೆ ಗೊತ್ತೈತೆ ಅದ. ಬಾ ಮಾಲಕನ್ ತಕ ಹೋಗುಣ ಬಾಯ್.
ಯಾವ ಮಾಲಕನ ಕಡೆ? ಟ್ಯಾಕ್ಟರ್ ಮಾಲಕ ನೀ ಹೋಗ,
ಹಾ, ನಿಮ್ ಮಾಲಕ ಮತ್ ನನಗ್ಯಾ ಮಾಲಕ?
ನಿನ್ನ ನಿನ್ನ ಮಾಲಕರ ನನಗೆ ನಾನ ಮಾಲಕ, ಅದೇನು ದೊಡ್ಡ ಮಾತ.
ಬಾ ಇಲ್ಲಿ ಬಾ.
ಹಾಂ ಬರ್ತನಾಳ ಈ ನಮ್ಮನಿ ನನಗೇನು ಕಿಸದಾಡಿ ಮಾತಾಡಕ್ ಹೋಗ್ಬಿಡ್ ಸಾಕೋರ್.
ನೀ ಕಿಸದಾಡ್ದು ಮಾಡುದು ಅನ್ಬೇಡ.
ನೀ ನನಗೇನು ನಾನು ಹೇಳೋಂಗಿಲ್ಲ, ನನ್ನ ಮನಿಗೆ ಬರೋಂಗಿಲ್ಲ ಇನ್ನೇ ಮನಿ ಮಂದ ಮಾತಾನ ಏನ.
ಏ ಆ ಕಬ್ಬ ನೀ ಕಡಿದಿದ್ದಂದ್ರ ನಾ ಯಾಕೆ ನಿನ್ ಮನಿಗ್ ಬರ್ತೀನಿ?
ಹ್ಮ್
ಕಡಿಲ್ದಾರಕ್ ಬಂದನ.
ಆ ಕಬ್ಬಿನ ಬದ್ಲಿ ಪುಡಾರಿ ಬಳಸಬಾರ್ದನ?
ಅದ್
ಕಬ್ಬಿನಕಿಂತ ಮ್ಯಾಲ ಎತ್ತರಗೈ ಪುಡಾರಿ ಐತಿ, ಇಟ್ಟಿಡ್ದಾಮ ಆಗೈತಿ ಬಡ್ಡಿ.
ಆ ಪುಡಾರಿ ಇರುವತಕ್ಕ ಅದ್ರ ಕಬ್ಬ ಐತಿಲ್ಲೋ.
ಕಬ್ಬ ಐತ್ಲ, ಅದನ್ನೇನು ಹುಡ್ಕ್ಯಾಡ್ ಕಡಿಯಾಕ ನಮ್ಗೆ ಬಿದ್ದೈತನ. ಐದು ಸಾವಿರ ರೂಪಾಯಿ ಎಂಟ್ರಿ ಆಕೈತಿ ನೋಡ. ನಡಿ ಅಲ್ಲಿ ಮಾರ್ಕ ಅಂಗಡಿ ಬರ್ತಾನ, ಹೋ ನಡೀನಿ, ನೀ ನಡಿ ಬರ್ತಾನ.
ಹ್ಮ್, ನಡಿ ಬಾ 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 ಹೋಗೋಣ ಬಾ.
ಯಾರ ನೀನ್ ಕೂಡ ಬರಂಗಿಲ್ಲ, ನೀನ್ ಕೂಡ ಬರಂಗಿಲ್ಲ, ನಾ ಬರ್ತಾನ ಒಬ್ಬ, ನನಗೆ ಗೊತ್ತೈತಿ ಹಾದಿ.
ಈಗ ನಿಮ್ ಮುಂದ್ ಹೋಗ್ಬಾ, ನಾ ಹಿಂದಾಗಡೆ ಬರ್ತನ.
ಹಂಗಾರೆ ನೀನ ಮುಂದೆ ಹೋಗಿ, ನಾ ಹಿಂದಾಡಿ ಬರ್ತಾನ.
ಈ ಇಬ್ರು ಕೂಡಿ ಹೋಗೋಣ ಬಾ.
ಇಬ್ರು ಕೂಡ ಹೋಗಂಗಿಲ್ಲ, ನಿನಗ ನನಗೆ ಹೊಂದಂಗಿಲ್ಲ.
ಬಾ ಇಲ್ಲಿ ಹೋಗಿ ಕೂತಿರ್ತನ ಬಾ ನಿಮ್ಮ ಮಾಲಕಂತ.
ಹಾ ಹೋಗ್ನಿ, ಹೋಗಿ ಕುಂಡ್ರೆ ಹೋಗ್ ಹೋಗಿ ಬರ್ತಾನ ಹೋಗ.
ಹ್ಮ್.
ಏನು ದೊಡ್ಡ ಏನ ಏನು ಸಾವ್ಕಾರ ಕಿಸ್ತಾಡಿ ಮಾತಾಡ್ತಾರೆ ನಮ್ಗೇನು ಏನು ಇದಿಲ್ಲ, ಕಿಮ್ಮತ್ತಿಲ್ಲನ. ಅವ್ ಟ್ಯಾಕ್ಟರ್ ಹಿಡ್ಸ್ಕೊಂಡ ಮಗ ನಮ್ಮ ಮಾಲಕ್ ಹೇಳ್ತಾನು, ಇವ್ ಬಂದ್ ಬಂದು ಒದರ್ತಾನೆ. ಇವ್ ಹಿಡ್ಸಿಗಣ ಮಕ್ಕಳು.
ಏ ರಾಮ, ಯಾವಾಗ ಕಡೆ ಅವ್ರ ಇನ್ನ ಮುಂಬ ಮುಡ್ಚಿಲ್ಲ.
ಹೋರಿ ಸಕೋರ, ಇನ್ನೊಂದ್ ಇಟ್ಟಾರ ಆತ್ರಿ ಸಕೋರ.
ಅವ ಮಕ್ತು ಮೇಲ್ಯಾನವ
ಏನ್ ಬಿಡ್ರಿ ಅವ ಬರೇ ಪಡ ನೋಡ್ಕೊತ ಅಡ್ಯಾಡ್ದ ಆತ, ಒಂದು ಪಡ್ಕು ಇಲ್ಲ ಇಲ್ಲ ನಾ ಬಂದಿಲ್ರಿ ಅವ.
ಇನ್ನ ಬಂದೇ ಇಲ್ಲ. ಬರೀ ಅವಂದರ ಇದನ್ನ ಕೇಳೋದಾತ್ ನೋಡಪ್ಪ.
ಬರ ಪಡ ನೋಡಕ್ ಅಡ್ಯಾಡ್ನ ಅಲ್ಲಿ ಅಡ್ಯಾಡ್ನ ಬರೀ ಅಡ್ಯಾಡ್ದ ಮಾಡತ್ತ ನೋಡ್ರಿ ಅವ ಸ ಮಾಲಕ್ರ.
ಅವಂಗ ಅಡ್ವಾನ್ಸ್ ಕೊಟ್ಟದನಪ್ಪ, ಅದಕ್ಕಾಗಿ ನನಗೂ ದೊಡ್ಡ ಇದಾಗೈತಿ.
ಹಾನ್ರಿ
ಅಣ್ಣ ಒಂದ್ ಕೆಲಸ ಮಾಡ, ಈಗ ಪಗಾರ ಹೊಡಿತಿರ್ತಿರಲ್ಲ, ಅವ್ನ್ ಈ ಸಲ ಒಂದಿಟ್ಟ ಪಗಾರ ಕಟ್ ಮಾಡೋಣಗಪ್ಪ ಒಂದ್.
ಹಾನ್ರಿ ಅಟ್ ಮಾಡ್ರನ ಬರೋಬ್ಬರ ಆಕೈತಿ ನೋಡ್ರಿ ಅದ.
ಅಲ್ಲೋ ಮೊಮ್ಮ ಮುಟ್ಟಾಕ್ ಬಂದು ನಿಮ್ಮ ಏನಾದ್ರೂ ಗ್ಯಾಂಗ್ ಬರುವಲ್ಲ,
ಬರೀ ದಿನ ಅಲ್ಲಿ ಹೋಗ್ಯಾನ ಇಲ್ಲಿ ಹೋಗ್ಯಾನ ಬರೀ ಸುಳ್ಳು ಹೇಳ್ತಾನ ನೋಡ್ರಿ ಅವ.
ಭಾಳ ಕಾಡಾತಾನ ಮಾರಾಯ ಅವರ.
ಆದ್ರ ಕಾಡತ್ತಲ್ರಿ ಅವ.
ಮನ್ಯಾಗ ಅವ್ನ ಹೆಂಡತಿ ಬೇರೆ ಏನೋ ಜಗಳ ಆಡತನತ್ತಿದ್ದ.
ಮಾಲಕ್ರ ಹೋಗಿ ಒಂದ್ ಸ್ವಲ್ಪ ರಿಚಾರ ಹಾಕ್ರಿ ಅವಂಗ.
ಅಲ್ಲಿ ಇಲ್ಲಿ ಗ್ಯಾಂಗ್ನಾಗೂ ಜಗಳ ಆಡೋದ, ಮನ್ಯಾಗ ಹೆಂಡತಿ ಜೋಡಿನೂ ಜಗಳ ಆಡೋದ. ಏನ್ ಅದಾನು ಇಲ್ಲ ಮನುಷ್ಯ ಅದಾನ ಏನದಾನ ಏನ?
ಬರೀ ಏನ್ ಕೇಳು ಬರೀ ಸಿಟಿಕ್ ಪಿಟಿಕ್ ಸಿಟಿಕ್ ಪಿಟಿಕ್ ಒಡ್ಯಾಡ್ಕೊಂಡ್ ನಿಲ್ತಾನ್ರಿ ಇಲ್ಲಿ.
ಅಲ್ಲ ಇಲ್ಲಿ ನಿಮ್ ಗ್ಯಾಂಗ್ನವ್ರ ಜೋಡಿನೂ ಹಿಂಗ ಮಾಡತ್ತಿ, ಮನ್ಯಾಗ ಹೆಂಡತಿ ಜೋಡಿನೂ ಹಂಗ ಮಾಡೋದ? ಇಲ್ಲಿ ತೋ ಬಡ ಬಡ ಮುಟ್ಸ್ರಿ ಈ ಸಲ ಈಗ ಬಂದಂದ್ರ ಆಟ ಮಾಡಕಿನ ಅವನು.
ಹಾನ್ರಿ
ಒಟ್ಟ ಇದು ಇಲ್ಲಿ ನೋಡ್ದಾಗ ಅರ್ಧ ಹಾಫ್ ಪಗಾರ ಮಾಡ್ರ ಅವ್ನು ಬರೋಬ್ಬರಿ ಹಾಕ ನಾವು.
ಹಾನ್ರಿ
ಬಾಡಿಗೆ ಹಚ್ಚಿ ಕಟ್ಟಿ ಒಂದಿಟ್ಟ.
ಹಾ ಹಾನ್ರಿ.
ಯಾಕ್ರಿ ಈ ಸಾವ್ಕಾರ ಈ ಕಡೆ ಬಂದ್ರಿ?
ಏ ಏನ್ ಸಾವ್ಕಾರ ಮಾರಾಯಣ, ಆ ನಿಮ್ ಗ್ಯಾಂಗ್ ಮಣ್ಣ ಮನಿಗ್ ಹೋದ್ರ ಎತ್ ಸಿಕ್ಕತ್ತ ಬೇಯತಾನ ಇಲ್ಲ ಅವ.
ಯಾಕ್ರಿ ಏನಾತ್ರಿ?
ಅಲ್ವಾ ಮೂರ್ ಎಕರೆ ಹೂರಿ ಅಂತ ಕಬ್ಬು ಕಡದ್ರ ನಿತ್ತದ್ದ.
ಕಡ್ದುರ್ಲ
ಹಾ ಅದೊಂದ್ ಎಕರೆನ ಅದು ಬಳ್ಳಿ ಐತಿ, ಪುಡಾರಿ ಐತಿ, ಕಸ ಐತಿ ಅಂತ ಹೇಳಿ ಬಿಟ್ಟು ಬಂದ್ರಿ ಅದನ್ನ.
ನಾ ಎಟ್ ಹೇಳಾತ ನಮ್ ಗ್ಯಾಂಗ್ಮನ್ಗ ಒಟ್ಟ ಕಡಿಯಾಕ ಇದನ್ನ ಮಾಡುವಲ್ಲ ನೋಡ್ರಿ.
ಏನ್ ಗ್ಯಾಂಗ್ ಮಣ, ಎಂತ ಗ್ಯಾಂಗ್ ಮಣ ಏನ?
ಇಂಥವ ಚಲೋ ಚಲೋ ಪಡ ಅದ, ಹಚ್ಕಪ್ ಪಡ್ಕೊಳದಾವ, ಇಂಥ ಪಡ್ಕೊಳ್ ಹಿಡ್ಕೊಂಡ್ ಕೂತಾನ. ಈಗ ಒಂಬತ್ತು ಎಕರೆ ಡಾಗ್ ಐತಿದ, ಇದು ಆಗುತ್ತಕ್ಕ ಇನ್ನೇನು ಮಾಡಾಕ್ ಬರಂಗಿಲ್ಲ ನಾತ ನಾವು.
ಅಲ್ಲ ಹೋಗಿ ಮನಿಗ್ ಹೋಗಿ ಫೋನ್ಯಾಗ ಹಚ್ಚಿನಿ, ಫೋನ್ಯಾಗ ಎತ್ ಸಿಕ್ಕತ್ತ ಮಾತಾಡಿದ. ಮನಿಗ್ ಹೋದ್ನಿ, ಏ ನಾನ್ ತಲಿ ಏರ್ ಮಾಡ್ಬೇಡ, ಅದನ್ನ ಮಾಡ್ಬೇಡ, ಇದನ್ನ ಮಾಡ್ಬೇಡ, ನನಗ ಬಾಳ್ ಮಾಡಿ ಮಾತಾಡ್ತಾನ.
ಒಂದ್ ನನಗರ ಎಲ್ಲಿ ಬಿಡ್ತಾನ ಅಂದ್ಯವ? ನಾನು ತೇಗ ರೊಕ್ಕ ಇಸ್ಕೊಂಡ್ ಇಸ್ಕೊಂಡ್ ನನಗ ಎತ್ ಸಿಕ್ಕತ್ತ ಮಾತಾಡ್ತಾನ, ಏನ್ ಮಾಡವ ಹೇಳ?
ಏ ಎಂತ ಗ್ಯಾಂಗ್ ಮಾಡಿದ ಮಾರಾಯಣ,
ಏನ್ ನನಗೂ ತಲಿ ಕೆಟ್ಟ ಹೋಗೈತಿ, ಏನ್ ಮಾಡ ಮತ್ತೆ ಈಗ ರೊಕ್ಕ ಬೇರೆ ಕೊಡೋದು ಅಡ್ವಾನ್ಸ್ ಏನ್ ಮಾಡಾಕ್ ಬರೋದಿಲ್ಲ, ಮತ್ತೆ ಅಡ್ಡಾಡಿ ಓಡಾಡಿ ಅಟ್ ಪಡ ಆಟ ಹಿಡಿದು ಕೊಡ್ತಾನಲ್ಲ, ಅದಕ್ಕೆ ನಾವು ಗಪ್ ಇರ್ಬೇಕಾಗೈತಿ. ಮತ್ತೆ ಇನ್ನೇನ್ ಮಾಡವ?
ಪಡ ಹಿಡಿದು ಕೊಡ್ತಾನು ಇಂಥ ಹುರಿ ಅಂತಾವ್ ಇಲ್ಲಿ ಮುಂದೆ ನಿಂತ ಒಳ್ಳೆ ಕಡಸ್ತಿ. ಮತ್ ಈಗ ನಮ್ಮಂತವ್ರದ್ ಏನ್ ಮಾಡ್ಬೇಕದ ಕಸ ಬಳ್ಳಿ ಇದ್ದದ್ದ.
ಏ ಕಡಿನ ಸೌಕಾರ ಕಡಿನು, ಒಟ್ಟ ಸಮಾಧಾನ ತಡ್ಕೊ ಕಡಿನು.
ಒಟ್ಟ ಅದ್ರ ಬಿ ಪಿ ಏರ್ಸಿಲ್ಲ ನನ್ನ ನಿಮ್ ಗ್ಯಾಂಗ್ ಮ್ಯಾನ್ ಮತ್ತೆ ಹೇಳ್ತಾನ.
ಏ ಕಡಿ ಇದನ್ನಟ ಆದ ಆದಕುನ ಕಡಿತು ತಗೋ ಒಂದ್ ನಾಲ್ಕು ದಿವ್ಸ ಬಿಟ್ಟು.
ಇನ್ನ ಹದಿನೈದು ದಿವ್ಸ ನನಗೆ ಆಗೋಲ್ ನೋಡತ್ತಾನವ.
ಏ ನಾ ಹೇಳ್ತೇನೆ ತಗೋರಿ. ಎಲ್ಲಿ ಇನ್ನ ಇನ್ನಾದ್ರೂ ಗ್ಯಾಂಗ್ ಬಂದಿಲ್ಲ ನೋಡಿದ ಈಗ ಏನ್ ಮಾಡವ ಪಾಪ ಮನ್ಯಾಗ ಕೂತಾನು ಏನ್ ಮಾಡವ ಪಾಪ.
ಮನ್ಯಾಗದಾನ ಇಲ್ಲಿ.
ಈ ನಮ್ನಿ ಬಿಸಿಲಾಗ ಇವ ಕಡಿತಾವ ಹುಡುಗರ, ಆಮೇಲೆ ಎಳೆ ಮಾಡಿ ಎಲ್ಲ ಕಬ್ಬೆಲ್ಲ ಕಡ್ದ ಬಳಕ ಬರ್ತಾನು, ನಂಬರ್ ಹಚ್ಚಿ ನಿಂದಿರ್ತಾನ. ಏನ್ ಮಾಡವ ಹೇಳ, ಪಗಾರದಾಗ ಒಂದ್ ರೂಪಾಯಿ
ಅವನ ಗ್ಯಾಂಗ್ ಮಣ್ಕಿ ಬಿಡಿಸ್ನಿ, ಮತ್ತೆ ಅವನಾರ ಬ್ಯಾರೆದವನ್ ಗ್ಯಾಂಗ್ ಮಣ್ ಮಾಡ.
ಕರೆಕ್ಟ್ ಓಡ್ಯಾಡಿ ಪಡಾ ಪಡ ಹಿಡ್ಕೋತಾನಪ್ಪ ಬಾಯ್ ಮಾಡಿ. ಅದಕ್ಕಾಗಿ ಸಂಬಂಧ ಅವ್ನಿಗೆ ಗ್ಯಾಂಗ್ ಮಾಡಿ ಮಾಡಿದ್ವು. ಏನ್ ಮಾಡವ
ಏನ್ ಬಾಯ್ ಮಾಡಿ ಈಗ ಬಂದ ನಂದು ಕೇಳ್ದ ಅದನ್ನ ಕೊಟ್ನಿ ಮೂರ್ ಎಕರೆ, ಈಗ ಅದೊಂದ್ ಎಕರೆಗೆ ನನಗೆ ಹದಿನೈದು ದಿವ್ಸ ಆಗೋಲ್ ನೋಡುವತಾನ ಹಿಂಗ್ ಮಾಡಿ.
ಏ ಅದ್ನೇನು ತಲೆ ಕೆಡಿಸ್ಬೇಡ ಸಾವ್ಕಾರ, ಒಂದ್ ಎಂಟು ದಿವಸ ಹೋಲ್ರಿ, ಇದೊಂದ್ ಇಟ್ಟಾಗ ಮುಗಿಸಿ ಕಡಿತು ನಿಮ್ದು.
ಈಗ ಒಟ್ಟ ಏನ್ ಮಾಡ್ತೀವಿ ಗೊತ್ತಿಲ್ಪ, ನಾಲ್ಕು ದಿವ್ಸನ್ಯಾಗ ನಮ್ದು ಹಸನ ಆಗ್ಬೇಕ್ ಕಬ್ಬ ಅದ.
ಮತ್ತೆ ಏನ್ ಮಾಡತಾನು ಇವ್ ಗ್ಯಾಂಗಿನವ್ರು ಏನ್ ಮಾಡತಾರ ಗೊತ್ತೈತೇನ? ಇಂಥವ ಚಲೋ ಚಲೋ ಪಡಗಳು ಹಂಗ ಕಡಿಯಾತಾರ. ಅವ ಸ್ವಲ್ಪ ನಿಮ್ದು ಭಾಳ ಹೊಲಸಾಗೈತಿಳಪ್ಪ. ನೀನು ಸಾವ್ಕಾರ ಏನು ಕಸ ತೆಗಸುವಂಗಿಲ್ಲ, ಚಂದಂಗೆ ನೀರ್ ಹಸಿಲ್ಲ, ಬಡ್ಯಾಗ ನೀನ್ ಇದು ಸದ್ಯ ಕಾಣುವತ್ತ, ಅದು ಕಬ್ಬಿಂದ ಬಡ್ಡಿ ಸದ್ಯ ಕಾಣುವಲ್ಲು, ಬರೀ ಪುಡಾರಿ ಕಸಾನ ಕಾಣತತ್ತ.
ಏನ್ ಆಳ್ ಸಿಗ್ಬೇಕಲ್ಲ ಮಾರಾಯಣ, ಮೂರುವರೆ ನೂರು ಪಗಾರ ಮಾಡ್ಕೊಂಡ್ ಕೂತಾರ ಕೂಲ್ಯಾರ.
ಅದಕ್ಕೆ ನಿನ್ನ ಪಡ ತೋರ್ಸ್ಬಿಟ್ಟು ಗ್ಯಾಂಗಿನವ್ ನಾನು ಗ್ಯಾಂಗ್ ಸದ್ಯಕ್ಕೆ ಒಬ್ಬ ಬರುವಲ್ಲ, ಬಿಟ್ಟು ಓಡಾಕತ್ತಾರ. ಅದ್ರ ಸಂಬಂಧ ನಿಂದೊಂದಿಟ್ಟು ಪೆಂಡಿಂಗ್ ಇಡುದು ನಾವು.
ಏ ಒಟ್ಟ ಏನ್ ಮಾಡ್ತೀವಿ ಗೊತ್ತಿಲ್ಪ, ಅದನ್ನ ಒಟ್ಟ ಕಡ್ಸ್ನಿ.
ಮತ್ತೆ ಏನ್ ಮಾಡಕ್ಕೆ ಈ ಸಲ ಒಂದಿಟ್ಟ ಲಗಾಣಿ ಕೊಡಕ್ಕೆ, ಅದಕ್ಕೆ ಎಂಟ್ರಿ ಕೊಡಕ್ಕೆ ಅವ್ರಿಗೆ.
ಏ ಅವ ಐದ್ ಸಾವಿರ ಕೇಳ್ತಾನ ಓಪ, ಮತ್ ಚಲೋ ಕಬ್ಬ್ ಕಡ್ಕೊಂತಿರ್ಲ,
ಮತ್ತೆ ಈಗ ನಾಯರ್ ಏನ್ ಮಾಡ್ಲ, ಕಡಿಯಾವ್ರ ಅವ್ರಪ್ಪ, ಅವ್ರದ್ದು ಏಟ ಎಂಟ್ರಿ ಕೊಡಕ್ಕೆ ಒಂದಿಟ ಕಡ್ದು ಉಗಿತಾರ.
ಐದ್ ಸಾವಿರ ಕೊಟ್ರನ ಕಡಿಯಾವತಾನ.
ಏಟ್ ಮಾಡಿದಾರ. ಮತ್ತೆ ಈ ಬಿಸಿಲಾಗ ತ್ರಾಸ ಆಗತೈತಿ, ಮೇವಿನ ಮಂದಿ ಇಲ್ಲ. ಮತ್ತೆ ಅದು ಪಡ ಭಾಳ ಹೊಲಸು ಹಿಡ್ದೈತಿ ಒಳಪ್ಪ. ನಿಮ್ದು ಏನು ಮೈನ್ ನೋಡ್ಕೊಂಬಂದು ಏ ದಗದ ಅಲ್ ನೀ ಹೊಲ ಮಾಡೋದು ದಗದ ಅಲ್ ನಿಂದ ಅದು.
ಈಗ ನಮ್ ದಗದ್ ಹೋದ್ ಬೆಂಕಿ ಹಚ್ಚೋ ಮಾರಾಯಣ, ಈಗ ನಮ್ಮದ್ ಗೊಂಜಾಳ ಗರಿ ಬಗಲ ಬರ್ತತ್. ನೀವು ಈಗ ಒಂದ್ ತಿಂಗಳ ಹಿಂದ್ ಕಡ್ದಿರಿ ಅಂದ್ರ.
ಎಲ್ಲಿಲ್ಲ ಸಾವ್ಕಾರ ಕಡಿನೂ ಅದ್ನಟ ಏನಾರ ಎಂಟ್ರಿ ಮಾತಾಡಕಿರ ಕಡ್ದು ಬಿಡುನ್ರಿ.
ರಾಮ್ಯಾ ಇನ್ನ ಹಿಂದೆ ಉಳ್ಸಿದಿ ಮುಂಬ.
ಏನಂದ್ರು ಮಾರ, ಆದ್ರ ಅತ್ತ ಹೊಕ್ಕಿ ಬರ ಪಡ ನೋಡ್ನಿ ಅದನ್ನ ನೋಡ್ನಿ ಅಂತ ಹೇಳಿ ಹರಿಗಾಡ್ಕೋತ.
ಏ ಪಿಸರ ಹಿಡಿಸಿ ಮಗನ, ಹರಿಗಾಡುದು ಗಿರಿಗಾಡುದು ಅನ್ನಕ್ ಹೋಗ್ಬೇಡ. ಗ್ಯಾಂಗ್ ಮನ್ ಅದಾನೆ, ಒಂದ್ ಸ್ವಲ್ಪ ಕಿಮ್ಮತ್ತಿರ್ಲಿ ಪಿಸರ್ ಮೊಮ್ಮಗನ.
ಗ್ಯಾಂಗ್ ಮನ್ ಹತ್ರ ಏನಾಯ್ತು? ಅತ್ತ ಪಡ ನೋಡಕ್ ಹೋಗ್ಕನ, ಅತ್ತ ಹೊಕ್ಕಿ ಪಡ ನೋಡಕ್ ಹೋಗಿ ಯಾವನೋ ಹರಿಯಾಕ ಹೋಗ್ತೀನಿ.
ಒದಿಲ್ ನೋ ಪಿಸರ್ ಮೊಮ್ಮಗನ, ಊರ್ ಪಿಸರ್ ಮೊಮ್ಮಗನ. ದಿನ ಇಲ್ಲೋಳ ಹತ್ತು ಹನ್ನೆರಡು ಲೀಟರ್ ಪೆಟ್ರೋಲ್ ಆಗಿ ಮಾಡ್ಕೊಂಡ ಇಂಥ ಪಡ ಹುಡುಕಿ ಕೊಡತಾನೆ. ಅದು ಭಾಳ ಇದತನ ನೋವು ಐತನ ಪಿಸರ್ ಮೊಮ್ಮ ಕರಿಯ ಬರಬರ್ ಕಡಿಯ.
ಎಲ್ಲಿ ಪೆಟ್ರೋಲ್ ಹಾಕ್ತಾ ಇಲ್ಲಿ ಹೋಗಿ ನಾಳೆ ಕೂತ್ ಕೂತ್ ಬರ್ತಾನು, ಇಲ್ಲಿ ಪೆಟ್ರೋಲ್ ಹಾಕ್ನ ಸುಳ್ಳು ಹೇಳ್ತಾ ಇಲ್ಲ.
ನಿನ್ನ ಹಿರಿದವಳು ಎಲ್ಲೆಲ್ಲಿ ಒಂದ್ ಸ್ವಲ್ಪ ನಿನ್ಗೆ ಇನ್ನ ಮಟ್ಟ ಎಟ್ಟು ಬೀಳ್ತೈತಿ ಉಪಕಾರ? ಐದ್ನೂರ ಆರ್ನೂರು ಬೀಳ್ತೈತಲ್ಲ, ಈಗ ಎಟ್ಟು ಬೀಳತೈತಿ?
ಹಾ ಸಾವಿರ ರೂಪಾಯಿ ಬಿಡ ಐತೆ.
ಹದಿನೈದು ದಿವಸ ಆತ. ಹಾ ಗಪ್ ಮುಚ್ಕೊಂಡ ಕಡಿ ಬರ್ನ.
ಏನ್ ಗ್ಯಾಂಗ್ ಮನ್ ಎಟ್ ಏನಪ್ಪ ನಿಂದ ಏನು?
ಏ ಗ್ಯಾಂಗ್ ಮ್ಯಾನ್ ಅಲ್ಲ, ಗ್ಯಾಂಗ್ ಮ್ಯಾನ್ ಗ್ಯಾಂಗ್ ಮ್ಯಾನ್ ಹವಾ ಇರ್ಬೇಕ.
ಹಾ ಹಾ
ಹರಿವತ್ತದ ಅವ್ ಮಾಲಕ್ ಬಂದ್ ತಲಿ ತಿಂದ್ ಹೋಗ್ಯಾನ. ಈಗ ನೀನ್ ತಲಿ ತಿತ್ತಿ ಮಾನ್ಯ ಏನ್ ಜಗಾಡ್ ಹೋಗ್ಯಾಳ ಎಟ್ ರೋಸ್ ಮಕ್ಕರಿ ನಿಮ್ಮದ.
ಅದ್ನೇಂದ ಪರ್ಸನಲ್ ಅದ್ ನಾವೇನ್ ಮಾಡುವ? ಬಂದ ಇಲ್ಲ ದೊಡ್ಡ ಏನ
ಏ ಪಿಸರ್ ಮೊಮ್ಮಗನ, ಪಡ ಪಡ ಬೇಕು ಬೇಡ.
ಹೋಗಪ್ಪ ಹೋಗ. ಹಾ ಬೇಕ.
ಒಂಬತ್ತು ಎಕರೆ ಇಂತಾದ ನಿತ್ಯದ ಪಡ ಐತಿ ಇನ್ನೊಂದ ಹಿಡಿದು ಬಂದನೆ, ಇಲ್ದ್ರ ಬ್ಯಾರೆದವ್ರು ಕೊಟ್ಟು ಬಿಡ್ತಾನೆ ಮಕ್ಕರ್ಯ.
ಹಾ ಏ ಎಲ್ಲಿ ಹಂಗ ಮಾಡ ಹಿಡಿ ಅದ್ನೊಂದ್ ಕೈಟ್ ಹೋಗ.
ಹಾ ಮತ್ತ ಅಲ್ಲ ಪಿಸ್ರ ಹಿಡಿಸಿ ನನ್ನ ಮಗ ಕೆಂಚಪ್ಪ ಸಾವ್ಕಾರ ಇಲ್ಲೂ ಬಂದಾನು. ನಮ್ಮ ಟ್ಯಾಕ್ಟರ್ ಮಾಲಕ ಏನು ಹೇಳ್ತಾನಿವ? ಹೇಳ ಹೇಳ ಮಗ,
ಬಂದ್ ಬಂದ್ ನೋಡ್ದ ಇಲ್ಲಿ ಐತಿ ಮಗ ಹರಿಯಾಗ ಯಾತ್ ಸಿಕ್ಕತ್ತ ಮಾತಾಡಿದಾನ.
ಬರ್ಲಿ ಗಪ್, ಕೇಳೋಣ ಗಪ್ಲ ಸಾವ್ಕಾರ, ಹಂಗೆಲ್ಲ ಟೆನ್ಷನ್ ಮಾಡ್ಕೋಬೇಡ ಗಪ್ರಿ.
ಏನ್ ಟೆನ್ಷನ್ ಓ ಮಾರಾಯಣ.
ಏ ಮಕ್ತುಮ, ಏನ್ ಹರಿವತ್ತೇನೋ ಒದ್ರಾಡಿದ್ಯತ್ಲ ಅಣ್ಣಗಳಿಗೆ ಸಾವ್ಕಾರ್ಗ?
ಯಾರಿಗೆ ಒದರಾಡಿನಿ? ಫೋನ್ ನಾ ಹಚ್ಚಿ ಒದರಾಡಿನಿ?
ಏಪಾ ಫೋನ್ ಹಚ್ಚಿ ಕಬ್ ಯಾವಾಗ ಕಡಿಯವ್ರ ಅಟ್ಟ ಕೇಳಿದನ, ಒಂದ್ ನೂರ್ ಮಾತಾಡಿದ.
ಇಲ್ಲ, ನೀ ಮುನ್ನೂರು ಮಾತಾಡಿದ್ಲೆ ಆದ, ನೀನ ಮಾತಾಡಿದೆ, ನಾನು ನೂರು ಮಾತಾಡಿಲ್ಲ, ನೀ ಮುನ್ನೂರು ಮಾತಾಡಿದಿ ನೋಡ.
ಮುನ್ನೂರ್ ಯಾರು ಮಾತಾಡ್ಯಾರ ನಿಂಗ? ಮತ್ ಕಬ್ ಗುರಿ ಹಚ್ಚು, ಬೆಂಕಿ ಹಚ್ಚು, ನಿಂದ ಪುಡಾರಿ ಕಸ ನಿಂದ ಯಾವ ಕಡಿಬೇಕು, ನೀ ಅದನ್ನ ಸುಡು ಬೂದಿ ಮಾಡ್ಕೊ ಐತಿ. ಮತ್ ಸೆಟ್ ಬರ್ದಲ್ಲ ಅದನ್ನ ವರ್ಷಾನ್ ಗಂಟ್ಲೆ ಬೆಳೆಸಿ.
ಎಟ್ಟೆಲ್ಲ ನಾ ಅಂದಿಲ್ಲ.
ನೀ ಮನುಷ್ಯರ ಇದೇನ?
ಕಬ್ಬಿ ಗುರಿ ಹಚ್ಚಿಲ್ಲ ಕೇಳಿದ, ಕಬ್ಬಿ ಗುರಿ ಹಚ್ಕೋ ತಂದ ಇಟ್ಟ ಹಚ್ಚಿಲ್ಲ ಕೇಳ್ರಿ ನಾ ಬ್ಯಾಡ ಯಾಕನ್ಲಿ?
ಸಾವ್
ಅದ ನಾನ್ ಕಬ್ಬೇನಾ, ನನ್ನ ಹೊಲ್ದಾಗಿನ ಕಬ್ಬೇನಾ ಅದ?
ಸಾವ್ಕಾರ್ಗಳಿಗೆ ಮಾತಾಡ್ತಾರ ನಂಗ?
ಸಾಹುಕಾರಗಳಿಗೆ ಮಾತಾಡ್ತಾರೋ, ಸಾಹುಕಾರಗಳು ಮಾತಾಡೋ ಪದ್ಧತಿಲಿ ಮಾತಾಡ್ಬೇಕಲ್ಲ ಇವರು.
ಅಲ್
ಏ ನೀ ಸಾವ್ಕಾರ ಇದ್ರ ನಿನ್ನ ಪುರ್ತಕ್ಕಿದ್ದಿ ತಾನ.
ಅಲ್ಲೋ
ಹಾ ಮತ್ ನೀನ್ ಪುರ್ತಕಲ್ಲ ನೀ.
ಏ ನೀ ಮನುಷ್ಯ ಅದಿ ಏನದಿ?
ಏ ನೀ ಏನು ಇಲ್ಲೋಳಿ ಟ್ಯಾಕ್ಟರ್ ಮಾಲಕ ನೀನು ಹೆಚ್ಚು ಮಾತಾಡ್ಕೋಬೇಡ ನನಗೆ ಮೊದಲ ಹೇಳ್ತಾನ.
ಅವ್ರ ಕಬ್ಬು ಕೊಟ್ಟಾಗ ನಾವು ಕಬ್ಬು ಕಡಿಯಾತಿಲೋ
ನನ್ನ ತಲಿ ನನ್ನ ತಲಿ ಬರಬರಿ ಅಲ್ಲಿ ಇಲ್ಲೋಳ್ಳೆ. ಎಲ್ಲಾರು ಗ್ಯಾಂಗ್ ಬಂದಾದ್ರು ನಿನ್ ಗ್ಯಾಂಗ್ ಚಾಲು ಇಟ್ಟದನ್ನ ದಿನ ಹತ್ತು ಲೀಟರ್ ಪೆಟ್ರೋಲ್ ತಗೊಂಡ್ ಗನ್ನ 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 ತಿರುಗಿ ಎಲ್ಲ ಮಾಲಕರಿಗೆ ಭೇಟಿ ಕೈಕಾಲು ಬಿದ್ದು ಉದ್ದನ್ ಪಡಗಳು ಇಂಥವ್ ನೆಟ್ಟನ್ನು ನಿಂತಿದ್ದು ತಂತಂದ್ ಕೊಡತಾನೆ.
ಹಿಂಗ ಮಾ ತಂದು ಕೊಡಾತಿ ಮತ್ತೆ ಪಾಪ ಇವು ಬಿಸಿಲಾಗ ಸಾವಿರ ತಾವ. ಈ ತಕ ಏನ್ ಮಾಡಿದ್ನಿ ಈಗ?
ಏನ್ ಬಿಸ್ಲಾಕ್ ಸಾವಿರ ತಾವ್ ಸಾವಿರ ಬೇಕಲ್ಲ ಮತ್ತ ನಾ ಪಡ ಹುಡ್ಕಾಡಕ್ ಬ್ಯಾಕ್ ಬೇಡ, ನೀನ ಹಿಂತಿ ಬಡ್ಡಿ ಆಗಿರ್ತಿ.
ಪಡ ಅಲ್ಲಪ್ಪ, ಪಡ ಹುಡ್ಕ್ಯಾಡಸಿದ್ವಿ ಏನ್ ಮನ್ಯಾಗ ಮಲ್ಕೊಂಡಿದ್ಯೋ?
ಯಾರು ಹೇಳ್ರಿ
ಮನ್ಯಾಗ ಮಲ್ಕೊಂಡಿದ್ದಿಲ್ರಿ ಅವ?
ನಾವ್ ಆದಾಗ ಮನ್ಯಾಗ ಎದ್ದಪ್ಪ, ಮನಿಗೆ ಹೋಗಿನ್ಯಾ.
ಮತ್ತ ಪಡ ಅಂತ ಹೇಳ್ತಿ, ಮನ್ಯಾಗ ಮಲ್ಕೋತಿ, ಬಿಸಿಲಾಗ ಇಲ್ಲಿ ಸಾಯತಾವ ಪಾಪಿ ಒಟ್ಟ ಹುಡುಗೋರ.
ಮನ್ಯಾಗ ಇದ್ನಿ, ಮನ್ಯಾಗ ಮಕ್ಕೊಂದಿರ್ಕಿಲ್ಲ. ಪಡಕ್ ಹೋಗಿ ಬಾನಿ ಅಲ್ಲಿ ದೇಸಾರದ
ಏನ್ ಪಡಕ್ ಹೋಗಿ ಬರ್ತಿ ಬಿಡ,
ಅಲ್ಲಿ ಒಂಬತ್ತು ಎಕರೆ ಹಿಡ್ದೇನೆ, ಬೇಕು ಬೇಡ?
ಬೇಕಾದ ದೌಡ್ ಬರ್ಬೇಕಲ್ಲ ಅತ್ರಾಗಟ್ಟ.
ಹಾ ಮತ್ ಒಂದ್ ಎಕರೆಗೆ ಐವತ್ತು ಅರವತ್ತು ಟನ್ ಬೀಳ್ತೈತಿ, ಒಂಬತ್ತು ಎಕರೆ ಐತಿ. ಹುಚ್ಚಿ ಹಂಗ ಮಾಡ್ಕೋತ ಇಲ್ಲೊಳ್ಳಿ ಒಂದ್ ಸ್ವಲ್ಪ ಇಲ್ಲೊಳ್ಳೆ ಚಿನ್ನದ ಮೊಟ್ಟೆ ಇಡ್ತೈತ್ಲ ಕೋಳಿ, ಅದ್ರದ್ದು ಒಂದ್ ಸ್ವಲ್ಪ ಇದಿರ್ಬೇಕು ಮನುಷ್ಯನ್ಯಾಗ.
ಈಗ ಅದನ್ ಬಿಡು, ಸಾವ್ಕಾರದ ಅದೊಂದ್ ಎಕರೆ ಐತ್ಲ ಮಡ್ಡಿ ಕಡೆ, ಅದೊಂದ್ ಎಕರೆ ಇನ್ ನಾಲ್ಕು ದಿನದಾಗ ಏನಾರ ಕಡಿ ವ್ಯವಸ್ಥೆ ಮಾಡ್ರ ಅದ್ನ.
ಯಾವ ಎಕರೆ ಈಗ ಹದಿನೈದು ದಿವಸ ಆಗೋದಿಲ್ಲ, ನೀನ ಕಡಿ ಅಲ್ಲಿ ಹೋಗಿ
ಹಂಗ ಅನ್ಬ್ಯಾಡ್ರು, ಮುಂದಿನ ವರ್ಷ ಪಡ ಕೊಡುದಿಲ್ಲ ಅವ್ರ.
ಮುಂದೆ
ಏ ನೀನ ಕಡಿದಾರ ಅವ್ರಿಗೆ ಯಾಕೆ ಅಡ್ವಾನ್ಸ್ ಕೊಟ್ಟು ಮಾರಾಯಣ ನೀ?
ಹಾ ಹಂಗ ಅನ್ಬ್ಯಾಡ್ರಿ.
ಅಡ್ವಾನ್ಸ್ ನೀ ಕೊಟ್ಟೇನು ಸಾವ್ಕಾರ?
ನಾ ಕೊಟ್ಟಿಲ್ಲ, ಟ್ಯಾಕ್ಟರ್ ಮಾಲಕ್ ಕೊಟ್ಟಾನ.
ಮತ್ ನೀ ಯಾಕೆ ಇಟ್ ಕಿಸದ್ ಮಾತಾಡ್ತೀನಿ ನನಗೆ? ನೀ ಅಡ್ವಾನ್ಸ್ ಕೊಟ್ಟಿಲ್ಲ ನನಗೆ.
ನೋಡ್ರಿ ಹಿಂಗ ಮಾತಾಡ್ತಾನ ನೋಡ್ರಿ, ಬರೇ ಕಿಸದ ಇದ.
ಏ ನೀ ಹಂಗ ಮಾತಾಡ್ಬೇಡ, ಗ್ಯಾಂಗ್ ಮ್ಯಾನ್ ಆದ್ರ ಏನ್ ತಪ್ಪಲ್ಲ, ಹಂಗ ಮಾತಾಡ್ಬೇಡ.
ಗ್ಯಾಂಗ್ ಮನೇಲಿ ಒಳ್ಳೆ ಚಲೋ ಮಾತಾಡೋರು ಚಲೋ ಮಾತಾಡ್ತಾನ.
ಇನ್ನೊಂದ್
ಈ ನಮ್ಮನಿ ನಮ್ಮ ಮನಿ ಮುಂದೆ ಬಂದಾನ ಸುಮ್ಮನೆ ನಾನು ಹೆಂತಿದ್ರಿಕಿಲ್ಲ ಬಾಳೆ ಪಾಡತ್ತ. ಏಯ್ ಅರವಾ ಏನ ಹೇಳಿದ್ರೆ ಹೇಳಿದಿಲ್ಲ ಅರ್ಧ ಹರ್ ಹುರ್ ಏನ ಕಿಮ್ಮತ್ತ ಐತಿಲ್ಲ ಕಿಮ್ಮತ್ತ.
ಅಲ್ಲೋ ಸಾವ್ಕಾರಗಳಿಗೆ ಹಂಗ ಅನ್ಬಾರ್ದ ಬಿಡಿ. ಕಡಿತು ಅಂದ್ರ ಮಾತ ಮುಟ್ತೈತಿಲ್ಲೋ.
ಕಡಿತು ಅಂದ್ರೆ ಮಾತು ಮುಗಿಸ್ಕೋವಲ್ಲ ಅವ. ಎಂತ ಕಡಿತಿ ಹೇಳನ ತಾನ.
ಒಂದ್ ಎಂಟು ದಿವ್ಸ ಬಿಟ್ಟು ಕಡಿಯಾಕ ಬರ್ತೀವಿ, ಚಲೋ ಪಡಗಳು ಆಗಾಣ ಹ್ಞೂ ಅನ್ನೋದ.
ಚಲೋ ಪಡಗಳು ಎಂಟು ದಿವ್ಸಕ್ಕೆ ಆಗೋದಿಲ್ಲ, ಇನ್ನ ಹದಿನಾಲ್ಕು ಹದಿನೈದು ದಿವ್ಸಕ್ಕೆ ಅಕ್ಕಾವ.
ನೋಡಿ ಸಂಧಿ ಸತ್ರಾಗ ಕಡ್ದು ಬಿಡಕ್ರಿ ಆಟ ಏನಾರ ಮಾತಾಡೋನು ಒಂದ್ ಜೋಡ.
ಏನಿಲ್ಲ ನೋಡು, ಒಟ್ಟ ಐದು ಸಾವಿರ ರೂಪಾಯಿ ಕೊಟ್ರೆ ಕಡಿತು, ಇಲ್ಲರ ಕಡಿಯಂಗಿಲ್ಲ.
ಅದನ್ನ ಒಡೆದು ಮಾತಾಡ್ರಿ, ನಾನು ನಿಮ್ಮ ಮೇಲೆ ಹಾಕ್ತಾನ, ನೀವು ನನ್ನ ಮೇಲೆ ಹಾಕೋದು.
ಒಡದ ಮಾತಾಡಿ ನಿಮ್ಗ, ಒಡದ ಮಾತಾಡಿನಿ
ಒಟ್ಟನ ಎಂಟಾನೆ ಕೊಡುದಿಲ್ಲ ನೋಡಪ್ಪ.
ನೋಡಿ. ಏನ್ ಮಾಡ್ತಾ ನೋಡಿ, ಹೆಂಗ್ ಮಾಡ್ತಾ ನೋಡಿ. ಎಂಟನೇ ಕೊಡಂಗಿಲ್ಲ, ನಾಲ್ಕನೇ ಕೊಡಂಗಿಲ್ಲ, ಎಂಟನೇ ನಾಲ್ಕನೇ ಕೊಡಕ್ಕೆ ನಾವು ನಿಮ್ಮ ಮನೆಗೆ ಭಿಕ್ಷಾ ಬಿಡಕ್ ಬಂದು ಅಮ್ಮ ತಾಯೇ ಏನ್ ಬಂದಿಲ್ಲ ನಾವ್ ಅಲ್ಲಿ.
ಏ ಸಾವ್ಕಾರ, ನೀವು ಹಂಗ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈಗ
ಅಮ್ಮ ತಾಯಿ ಅತ್ತ.
ನಾ ಹೇಳತಕ್ಕ ಕೇಳಿಲ್ರಿ, ಎಲ್ಲ ಚಲೋ ಚಲೋ ಪಡಗಳದಾವ ಈಗ. ನೀವು ಹಂಗ ಅನ್ನಕ್ ಹೋಗ್ಬೇಡ್ರಿ, ಅದ ಸುಮಾರು ಪಡ ಐತಿ ನೋಡಿ. ಒಂದ್ ನಾಲ್ಕು ರೂಪಾಯಿ ಕೊಡಕ್ರಿ ಅವ್ರಿಗೆ. ಇವು ಶೆರದುದಾವು ಚಂಜಕ್ ಅವ್ರಿಗೆ ವ್ಯವಸ್ಥೆ ಅಟ್ಟ ನೋಡ್ಕೋತಾವ.
ಏ ಏನಿಲ್ಲಪ್ಪ, ನಾನ್ ನಿನಗೆ ಕಬ್ಬು ಚಲೋ ಕಬ್ಬು ಕೊಡದ್ರ ನಿಮ್ಗೆ ಐದ್ ಸಾವಿರ ಕೊಡ್ತೀನಿ. ಈ ಮೂರ್ ಎಕರೆ ಚಲೋ ಕಬ್ಬು ಕೊಡ್ದನ.
ನೀನು ಇಲ್ಲೊಳ್ಳೆ, ನೀನು ಇಟ್ಟು ಸಣ್ಣಾಗಿ ಮಾತಾಡಕ್ ಹೋಗ್ಬೇಡ, ನೀನು ಇಟ್ಟು ಸಣ್ಣಾಗಿ ಮಾತಾಡಕ್ ಹೋಗ್ಬೇಡ. ಅಲ್ಲಿ ಒಂಬತ್ತು ಎಕರೆ ಏನ್ ಪಡ ಹಿಡಿದ ಮನಲ್ಲಿ ಅದನ್ನ ಬ್ಯಾರೆ ಟ್ರ್ಯಾಕ್ಟರ್ದವ್ರು ಕೊಟ್ಬಿಡ. ಮತ್ನ ನನ್ನ ತಲೆ ಕೆಡ್ತಂದ್ರ ಮೊದಲ ಹೇಳ್ತನ್ನ ನಿನಗೆ. ಮೊದಲಾದ್ರೂ ಹೇಳಿದ್ದು ನಾವು ಅದನ್ನ ಮೂರ್ ಎಕರೆ ಕಡಿತು, ಆ ಎಕರೆ ಕಡಿಯಂಗಿಲ್ಲ ಅಂತ ನಿನ್ಗೆ ಹೇಳಿದ್ದು. ನೀ ಏನ್ ಹೇಳಿದ್ ನನಗ? ನೀ ಏನ್ ಹೇಳಿದೆ?
ಹಿಡಿಕ್ಯ ಭಾಳ ಬಿ ಪಿ ಏರ್ಸ್ಬಾರ್ದು ಗಪ್ಪು. ನೀ ಸತ್ತಂಗ್ ಮಾಡೋಣ ಹತ್ತಂಗ್ ಮಾಡ್ತಾನ ಅಷ್ಟ ಹುಚ್ಚುನು ಒಟ್ಟ.
ಏ ಏನದ?
ಏನಿಲ್ಲ ಗಪ್ರಿ, ನಾನ ತಿಳಿಸಿ ಹೇಳತನ ಒಂದಿಟ. ನೀವು ಹಂಗ ಅನ್ನಕ್ ಹೋಗ್ಬೇಡ್ರೆ. ಒಂದ್ ನಾಲ್ಕು ರೂಪಾಯಿ ಏನಾರ ಮುಗಿಸಿ, ಹುಡುಗರ ಚಟ ಅದ ಬೇಡ್ತಿರ್ತಾವ, ಕೊಟ್ಟು ಮುಗಿಸಿ ಬಿಡಕಿರ.
ಏ ನಾ ಈ ಒಟ್
ಮತ್ತೆ ಅದು ಯಾರು ಕಬ್ಬು ಒಯ್ದಿಲ್ಲ, ಭಾಳ ಹೊಲಸಿಡ್ದೈತಿ ಕಬ್ರಿ ಸಾವ್ಕಾರ.
ಅದು ಬೇಕಾದಟ್ಟು ಹೊಲಸಾಗ್ಲಿ ಅದ.
ನೀವು ನೀರ್ ಸದ್ಯಕ್ಕೆ ಹಾಸಿಲ್ಲ ಅದನ್ನ. ಒಂದರ ನೀರು ಹಾಸಿದ್ರಲ್ಲ ಯಾಮಲ ಆ ನಮ್ನಿ ಆಗೈತಿ ಅದು ಕಬ್ಬ. ಒಯ್ ಅಂದ್ರೆ ಏನು ಹೋಯ್ತಪ್ಪ, ಪಿಡಿ ಅಂದ್ರೆ ಬಿಸಿಲಾಗಿ ನಮ್ನಿ ಮುಗಳ ಬೆವರ್ ನೀರು ಸುರ ಆಯ್ತ್ರ ಅವ್ರದ.
ಹೋಗನೇನ ಪುಡಾರಿ ಯಾವ್ದ, ಅದ್ರ ಬಡ್ಡಿ ಯಾವ್ದ? ಪುಡಾರಿ ಎಷ್ಟು ಉದ್ದ,
ಜಿ ಜಿಗಿತಾನ ಹೆಂಗ್ ನೋಡಿ, ಜಿಗಿತಾನ ಅಟ್ಟುದ್ದ ಏನ್ ಪುಡಾರಿ ಇರ್ತೈತೆ.
ಚಿಕ್
ಅದಕ್ಕಿಂತ ಉದ್ದೈತಿ ನಿನ್ ಕಬ್ಬಿನ್ಯಾಗ ಪುಡಾರಿ.
ಏ ಗಪ್ರ, ನೀನು ಹಂಗೆ ಮಾತಾಡ್ಬೇಡ.
ಏನ್ ಮಾತಾಡ್ಬೇಡ ಬಿಡ.
ನೋಡಿ ಮುಗಿಸಿ ಕಡಿಯಾಕ ಬರೋದು ಗಪ್ಪ.
ಏನ್ ಮುಗಿಸ್ ಕಡ್ಯಾಕ ಗ್ಯಾಂಗಮನ್ ಅಂದ್ರೆ ಏನೇನು ಕಿಮ್ಮತ್ತಿಲ್ಲನ?
ಸಾವ್ಕಾರ ಕಡಿನು ತಲೆ ಕೆಡ್ಸೋಬೇಡ ಗಪ್ಪ.
ಏನೇನೋ ರೈತಕ್ಕೆ ಮತ್ತಿಲ್ಲನ ಕಬ್ಬು ಬೆಳೆಸ್ಲವಂಗ.
ನಮಗೂ ಗ್ಯಾಂಗಿನವ್ರ ಕಿಮ್ಮತ್ತಿಲ್ಲ, ನಾವು ರೈತರ.
ನೀ ರೈತ ಆಗಿರ ಹೆಂಗ್ ಮಾಡ್ತಿರ್ಕಲ್ ನೀ?
ನಾ ರೈತಲ್ಲ,
ಏ ನೀ ರೈತ ಆಗಿರ ಹಿಂಗ್ಯಾಕ್ ಮಾಡ್ತಿದ್ದೋ?
ನಮ್ಮಜ್ಜ ರೈತ,
ಅವ್ ಇರ್ಬೇಕ್ ಪರಾನೆ.
ಮುತ್ತಜ್ಜ ರೈತ, ನಮ್ಮಜ್ಜ ರೈತ.
ಹಾ ಅವು ಇದ್ದ ಅಂಬಲ್ಲ. ಆದ್ರ ನೀ ಅಲ್ಲಿ ನೀ ರೈತ ಅಲ್ಲಿ, ಒಟ್ಟ ರೈತ ಅಲ್ಲಿ.
ಯಾಕ ರೈತ ಯಾಕಲ್ಲ? ಎದ್ರ ಸಮ
ರೈತ ಆಗಿರ ರೈತರದ್ ಗೊತ್ತಾಕತ್ ನಿನಗ.
ನೀನು ರೈತ ಮನುಷ್ಯ ಅದಿ ಇಲ್ಲ ಅನ್ನಂಗಿಲ್ಲ. ನೀ ರೈತರಂಗ ಮಾತಾಡಕ್ ತಯಾರಿಲ್ಲ. ಹೆಂಗ್ ಮಾತಾಡ್ತಿ ಗೊತ್ತೈತೆ ರೈತರಿಗೆ? ಎಷ್ಟು ವಿನಯ ಇರ್ತೈತಿ, ಹೆಂಗ್ ಮಾತಾಡ್ತಿರ್ತಾರ ರೈತರ.
ನಿಮ್ಮಂಗನಲ್ಲ.
ಯಪ್ಪ ಗ್ಯಾಂಗ್ಮನ ನಮ್ಗನ, ಏ ಯಪ್ಪ ಅದ್ನ ಕಡಿ ಮಗನ, ಮನುಷ್ಯಂದ ಹೃದಯ ಕರಿ ಕೈತೈತೆ. ಏ ಎಲ್ಲಿದ ಮಕ್ತಮ್ಮ?
ಯಪ್ಪ ಯಪ್ಪ ನಾಲ್ಕೈದು ತಿಂಗಳಾಗಿತ್ಲ ಮತ್ತ ಸೆಟ್ ಬರಾನ ಹಂಗ ಆಗುದದ.
ಏನ್ ತಿಂಗಳಾಕೈತಿ ಹೋಗ, ಏನ್ ಸಿಟ್ಟು ಬಂದಿಲ್ಲ, ಇದನ್ನ ಮಾಡಿಲ್ಲ, ಹೇಳಿ ಕೇಳ್ಬಿಟ್ಟದು ನಾವು ಸುಳ್ಳ.
ಸಾವ್ಕಾರ ಗಪ್ರೆ ಕಡಿನು ಗಪ್ಪ. ಏ ಮಕ್ತಮ್ಮ, ನೀ ಭಾಳ ಇದನ್ನ ಮಾಡಕ್ ಹೋಗ್ಬೇಡ. ಆ ಸಾವ್ಕಾರಂದ ಏನೈತ್ಲ ಅದ್ ಒಟ್ಟ ಇನ್ ನಾಲ್ಕು ದಿನದಾಗ ಪಡ ಕಡಿ ವ್ಯವಸ್ಥೆ ಮಾಡಿ ನೋಡಿ.
ಹಾ ನಾಲ್ಕು ದಿನದಾಗ ಕಡಿನೂ ಐದು ಸಾವಿರ ಕೊಟ್ರ
ಹಂಗ ಅನ್ಬೇಡ.
ನಿನ್ನ ಕೈಲಿಂದ ಕೊಡ್ಬೇಕಾಕತ್ತೆ ಮಾಲಕ. ಮೊದಲ ಹೇಳ್ತಾನ ಮತ್ತೆ, ಮೊದಲ ಹೇಳ್ತಾನ ಮತ್ ನಾ.
ಅಲ್ಲ, ಚಲೋ ಚಲೋ ಪಡಾರೆ ಕಡ್ದು ಅದನ್ನ. ಸುಳ ಏನ ಅದೊಂದು ಎಕರೆ ಐತಿ, ಸುಳ ಆಟಕ್ಕಾಗಿ ಮತ್ತೆ ಮುಂದಿನ ವರ್ಷ ಎಲ್ಲ ಕೆಡಿಸ್ತಾರ ಅವ್ರ.
ಹಾ ಮತ್ತ ಮತ್ತೆ ನಮ್ದು ಇದನ್ನ ತೋರ್ಸತಾನ, ತನ್ನ ಪವರ್ ತೋರ್ಸತಾನ.
ಮುಂದಿನ
ಅದನ್ನ ಮೂರ್ ಎಕರೆ ತೋರ್ಸಿ ಬಂದ್ ಬಂದ್ ಮುಂದಿನ ವರ್ಷ ಬರಿ ಮಕ್ಕರಿ ಆತ್.
ಅಲ್ಲೋ ವರ್ಷ ವರ್ಷ ನಾವ ಕಡಿತೀವಿ ಪಡ, ಒಮ್ಮೆ ಹಂಗೂ ಬರ್ದ ಒಮ್ಮೆ ಹಂಗೂ ಬರ್ದ, ಸಹಕರಿಸ್ಕೊಂಡು ಹೋಗ್ಬೇಕ.
ನಾವು ಕಡೆ ಹಾಕಿಲ್ಲ ಅಂದಿಲ್ಲಪ್ಪ.
ಈಗ ನೀ ಮೂ ನಾಲ್ಕು ಸಾವಿರ ಕೊಡು ಐದು ಸಾವಿರ ಕೊಡೋದು ನಿತ್ಯ ಅಂದ್ರ ಮುಂದಿನ ವರ್ಷ ಪಡ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡವ?
ಇಂಥ ನಿತ್ತ ಪಡಾನ ಈ ನಮನಿ ಮಾಡತ್ತಾರ ಇವ್ರು ನಮ್ ಗ್ಯಾಂಗಿನವ್ರ.
ಈ ಈ ವರ್ಷ ಐತಿ ಮತ್ತೆ ಹಂಗಟ್ ಹಿಂಗಟ್ ಮಾಡಿ ಇದನ್ನ ಮಾಡ್ಕೊಂಡ್ ಹೋಗುದು, ಮುದ್ದಿ ಮಾಡ್ಕೊಂಡ್ ಹೋಗುದ.
ಮತ್ತ ಈ ಸದ್ದ ಪೂರಾ ಬಿದ್ದೈತಿ, ಅದ್ರ ಬಡ್ಡಿ ಸಿಕ್ಕರೆ ತುದಿ ಸಿಗಂಗಿಲ್ಲ, ತುದಿ ಸಿಕ್ಕರೆ ಬಡ್ಡಿ ಸಿಗಂಗಿಲ್ಲ. ಆ ನಮನಿ ಐತಿ. ಮತ್ತ ತೆಳಗ ತಳದಾಗ ಎಲ್ಲ ಚೊಕ್ಕ ಕಲ್ಲ ಐತಿ. ಅಂತ ಕಬ್ಬು ಕಡಿಬೇಕಾರ ರೈತ ಮನುಷ್ಯಂದಿಂದ ನಾವು ಹೊಟ್ಟಿ ತುಂಬಿಸ್ಕೊತಿರ್ತು. ಇರ್ಲ ಹೋಗೋರೆ ಉದಾರ ಮನುಷ್ಯನೇ ಒಂದ್ ನಾಲ್ಕೈದು ಸಾವಿರ ಕೊಡ್ತಾನ ಅನ್ನಂಗಿಲ್ಲ.
ಖರೆ ಏನ್ ಮಾಡ್ದ ಅವ್ನಿಗೆ ಅವಂಗೂ ಹೇಳ್ದಂಗ ನಿನಗೂ ನಾವರ ಒಂದು ಮೂರ್ ಎಕರೆ ಒಂದ್ ಚಲೋ ಪಡ ಕಡ್ದು ಈಗ ನಾವು ಬಿಡಾಕ ಬರುವಂಗಿಲ್ಲ. ಬೇರೆದವ ಯಾವ ಪಡ ಕಡಿದಿಲ್ಲ ಅಲ್ಲಿ ಬಂದ ನಾವ ಕಡಿಬೇಕದನ. ನೀ ಯಾರ ರೊಕ್ಕ ಅಂತಿ ಹಿಂಗ
ನೋಡುವ ಐದ್ ಸಾವಿರ ರೂಪಾಯಿ ಬೇಕು ನೋಡ್ ನಂಗೆ. ಎಂಟ್ರಿ ಐದ್ ಸಾವಿರ ರೂಪಾಯಿ ಕೊಟ್ರ
ಐದ್ ಸಾವಿರ ಐದ್ ಸಾವಿರ ಅನ್ನಕ್ ಹೋಗ್ಬೇಡ. ದೊಡ್ಡ ಮನಸ್ಸು ಮಾಡಿ ಇದೊಂದ್ ಪಡ ಓದ್ಬಿಡ್ನು ಒಂದ್ ಪಾಪ ರೈತನ ನುಕ್ಸಾನ್ ಮಾಡೋದು ಬೇಡ.
ಏನ ರೈತನ ನುಕ್ಸಾನ್ ನಾ ಎಲ್ಲಿ ಮಾಡತ್ತಾನೆ? ನಾನು ರೈತ ಅದಾನ, ನಮ್ಮ ಅಜ್ಜ ರೈತ.
ನೀ ಹೊಳೆ ಅದನ್ನ ಹೇಳ್ಬೇಡಕಪ್ಪ ನೀನ ಬಿಡಿ. ನಿನಗೆ ಶಾಣೆತನ ಐತೆ ಅನ್ನೋ ಒಂದ್ ಇಟರೆ
ಏ ಫುಲ್ ಶಾನಿತನ ಐತೆ, ತೆಗೆದು ತೋರ್ಸ್ಲಿನ?
ಅಲ್ಲ, ಬೇರೆದವ ಯಾವನ ಪಡ ಕಡಿತಾನೋ ಅದನ್ನ ಹೇಳ್ತಿ.
ಏನ್ ಏನ್ ತೆಗೆದ್ ತೋರ್ಸಕ್ ಎಲ್ಲಿ ತೋರ್ಸು ತೋರ್ಸು
ಶಾನಿತನ ತೆಗೆದು ತೋರ್ಸ್ಲಿ? ಬೇಡ ತಗೋ, ಬೇಡ ತಗೋ.
ತೋರ್ಸೋದಿದ್ರೆ ಶಾನೆ ತಾನ ಇದ್ದಿರ ನೀ ಯಾಕೆ ಹಿಂಗ್
ಇಲ್ಲ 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 ಇಲ್ಲ,
ಏಪಾ ಸಾವ್ಕಾರ
ಮಾತಾಡ್ತೈತಿ?
ನೀ ಕಣ್ಣಿ ಚಕ್ರ ಬಂದ ಬೀಳ್ತಿ ಶಾನಿತನ ತೋರಿಸಿನಂದ್ರೆ.
ಬಿಡ, ನೀನು ಬಿಡು, ನೀನು ಅದನ್ನ ಹಂಗ ಹಿಂಗ ಅನ್ಕೋತ್ಕೊಂಡು ಬೇಡ. ದೊಡ್ಡ ಮನಸ್ಸು ಮಾಡುವ ಒಂದ್ ನಾಲ್ಕು ರೂಪಾಯಿ ಕೊಟ್ಟ ಮುಗಿಸ್ಬಿಡ.
ಮಾರಾಣಿ
ಕಡಿತಾರ ನಾಲ್ಕು ದಿನದಾಗ.
ಒಟ್ಟಪ್ಪ ನಾ ಐದು ಸಾವಿರ ಅಲ್ಲ ಐದು ರೂಪಾಯಿ ಕೊಡುದಿಲ್ಲ. ಒಟ್ ನಾನು ಪಡಾಕ್ ಹಿಡಿಬೇಕು, ಅದನ್ನ ಕುಲ್ಲ ಮಾಡ್ಬೇಕು.
ಐದು ರೂಪಾಯಿ ನೀ ಕೊಡುದಿಲ್ಲ ಅಂದ್ರ ಬೇಕ. ಐದು ದೇವ್ರ ಹಾನಿ ಮಾಡಿ ಹೇಳ್ತಾನು ನಿನ್ನ ಪಡ ಕಡಿಯಂಗಿಲ್ಲ ನಾವು. ಹೋಗ್
ಏನ್ ನಿಮ್ ಕಾಲಾಗ ನಾನಾ ಸವಿದ ಆತಳಪ್ಪ. ಗ್ಯಾಂಗ್ ಎದಕರೆ ಮಾಡಿದ್ನೋ ಯಾಂಬಲ್ ಅನ್ಸಾಯ್ತು.
ಬಾಯ್,
ಏನ ರೈತ ಹೇಳ್ದಂಗೆ ಕೇಳಬೇಕು, ಏನು ಗ್ಯಾಂಗ್ನವ್ರು ಹೇಳ್ದಂಗೆ ಕೇಳಬೇಕು, ನನಗ ತಿಳಿವಾತವ್ ನಾವು ಅಡ್ಡಿ.
ಏ ಎದಕ್ ಮಾಡಿದೆ ಹೋಗೋ ಮಾರಾಯಣ ಗ್ಯಾಂಗ. ಅವ್ ಗ್ಯಾಂಗ್ನವ್ರ ಮಾತ್ ಕೇಳಲಿಕ್ಕ ಅಂದ್ರ ಅದ್ನ ಯಾಕೆ ಇಟ್ಕೊಂಡಿ ಟ್ಯಾಕ್ಟರ್ ಮಾರಿ ಬಿಡೋ ಹೋಗ.
ಹೋಗ್ ಮಾರೋಗ.
ಅಲ್ಲ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ದು ನಾವ್ ಹೆಂಗ ಟ್ರ್ಯಾಕ್ಟರ್ ಮಾರಿನಂದ್ರ
ಮತ್ ಒಬ್ಬ ಗ್ಯಾಂಗ್ ಮ್ಯಾನ್ ಮಾತ್ ಕೇಳಿದ್ರ ಎದಕ್ ಮಾಲಕ್ ಆಗಿದ್ದೀನಿ?
ಹೆಂಗ ಮನ್
ಮಾಲಕ್ ಅಂದ್ರ ನಮ್ಮ ಮಾತು ಮತ್ತೆ ಇನ್ನೇನ್ ಮಾಡವ? ಪ ಓಡಾಡಿ ಪಡಾನ ಹಿಡಿತಾನ ಪಡ ಅವ್ರ ಕಡಿಯಾರ, ಮತ್ತೆ ಅವ್ರು ಬಿಟ್ಟು ಹೋದ್ರ ನಾ ಹಿಡಿಲಿ ಪಡ.
ಪೈಲ ನಿನ್ ಮಾತ್ ಕೇಳವ್ರನ್ನ ಇಟ್ಕೊಂಡ್ ತಂದ
ಮಾತು ಕೇಳೋರು ಬರಬಾರ್ಲ ಗ್ಯಾಂಗಿಗೆ. ಇಂಥ ವಾಂಡಿರ್ತಾವ ಇವಟ ಅಲ್ಲೇಟ ಇಲ್ಲೇಟ ಓಡಾಡಿ ಪಡ ಹಿಡ್ಕೊಂಡ್ ಬಂದಟ ಮುರಿದು ಮುದ್ರಿ ಮಾಡಿ ಕಳಿಸಿ
ಹೋಗಿ ಹೋಗಿ ಆ ತಲಿ ಏರಿದ್ದ ಅವ್ನ ಗ್ಯಾಂಗ್ ಮನ್ ಮಾಡ್ಕೊಂಡ್ ಕೂತಿ.
ಸಾ
ಏ ಸಾವ್ಕಾರ, ನನಗ್ ತಲೆ ಏರ್ಪಾರ ಇಂದ ಮೊದಲ ಹೇಳ್ತಾನ ಮತ್ತೆ ನಿನ್ನ ಮೊದಲ್ನ.
ಮತ್ತೇನ್ ನಿಂದೇನ್ ತಲಿ ಇಳುವೈತಿ, ತಲಿ ಏರೈತ್ಲ?
ಹಾ, ನನಗ್ ನೀ ಅನ್ನುವಂಗಿಲ್ಲ ನೋಡ, ನನಗ್ ನೀ ಅನ್ನುವಂಗಿಲ್ಲ, ನೀ ಎಂದು ಏನು ಹಕ್ಕಿಲ್ಲ. ಇವ ಏನಾರ ಅಂದ್ರ ಅನ್ಲಿ, ಒಂದ್ ಕಾಲ್ಮರ್ಲಿ ಚಾರ್ಸಲ್ಲಿ ನಡಿತೈತಿ. ನೀ ನನಗೇನು ಅನ್ನುವಂಗಿಲ್ಲ, ನೀ ನನಗ್ ಏನ್ ಅನ್ನುವಂಗಿಲ್ಲ.
ಆ ಮೂರ್ ಎಕರೆ ಕಡಿದಾರ ನಿನಗೇನು ಹೋಯ್ತಿರ್ಕಿಲ್ಲ.
ಯಾದ
ನಿನ್ ನಿನ್ ಉಸಾಬರಿ ಮಾಡ್ತಿರ್ಕಿಲ್ಲ, ನಿನ್ ಮೋತಿ ನೋಡ್ತಿರ್ಕಿಲ್ಲ.
ಮೂರ್ ಎಕರೆ ಕಡಿಬೇಕಾರೆ ನಾ ಒಬ್ಬ ಕಾರಣಲ್ಲ, ಇವ್ ಕಾರಣದ ಅವನು ಕೇಳ್ಕೊ,
ಅದಕ್ಕ ಬಂದ್ ನಿನಗ ಅವನ್ ತಕ.
ಅವನ್ ತೇಕ ಅವನ್ ತೇಕ್ ಬಗೆಹರಿಸ್ಕೊ. ನನ್ಗೇನ್ ಕರಿತಿ? ಮತ್ ನನಗ್ ಫೋನ್ ಐತಿ ಆ ನಮನಿ ನನ್ನ ಮನಿ ಮುಂದೆ ಯಾಕೆ ಹೋದ್ರತಿಪ್ಪ ನೀನ?
ಏ
ದೊಡ್ಡೇನ
ಏನ್ ದೊಡ್ಡೇನ ಈಗ ನೀ ಇನ್ ದಿನ ಎಷ್ಟ್ ಟ್ರಿಪ್ ಐತಿ?
ಏನ್ ದೊಡ್ಡೇನ? ಇನ್ನ ಐದು ಟ್ರಿಪ್ ಐತಿ ನಮ್ಮದಿಲ್ಲಿ, ಐದು ಟ್ರಿಪ್.
ಹಾ, ಇನ್ನ ಐದ್ ಟ್ರಿಪ್ ಐತಿ.
ಹಾ,
ಇದ್ ಆದ್ಮೇಲತ್ತ
ಇದಾದ ಬಂತ ಒಂಬತ್ತು ಎಕರೆ.
ಅದಾದ ಬಳಕ ಕಡಿ ತೋರ್ಸಕೋರ
ಆ ಇದ್ ಆದ್ ಬಳಕ ಕಿಡಿಯವ್ರಲ್ಲ ನೀವ?
ಕಡಿತು ಕಡಿತು.
ಎಲ್ಲಿಲ್ಲ ಆದ ಬಳಿಕ ಕಡಿಯಂಗಿಲ್ಲ.
ಹಾ,
ಆದ ಬಳಿಕ ಅದು ಒಂಬತ್ತು ಎಕರೆ ದೇಸಾರ್ದ ಕಡ್ಕೊಂಬಂದು ಇಲ್ಲಿ ಕಡೆ ನಿಮ್ಮದ್ ಕಡೆ ಅವ್ರು ನೋಡು.
ಈ ಕಬ್ಬ್ ಐತ್ಲೇ ಅದ, ಇದನ್ನ ಒಂದ್ ಟ್ರಿಪ್ ಹೋದ್ ಕಳಸ್ನಿ.
ಹಾ, ಏನು ಒಂದು ಟ್ರಿಪ್ ಹೋದ ಕಳಸ, ಏನು ಒಂದು ಟ್ರಿಪ್ ಏ ಹೋಗ್ಕುಲ, ಏನ್ ದೊಡ್ಡ ಮಾತು ಹೇರ್ಕೊಂಡ ಯಾದ್ರ ಸಂಬಂಧ?
ಕಬ್ಬ ಇದ್ರಾಗಿಂದ ಒಂದ್ ಟ್ರಿಪ್ ಹೇರ್ಕೊಂಡ್ ಹೋಗ. ಹಾ
ಹಾ, ಏನು ಏನ್ ಮಾಡ್ತಿ ಅಂತ ಏನ್ ಮಾಡೋ ಪಾಪನಿ?
ಹಾದಿ ದಂಡಿಗೆ ನಂದ ಹೊಲ ಐತ್ ನೋಡಿದಿಲ್ಲ?
ಇದು ಕುಲ್ಲ ಐತದ
ಅದ ಕುಲನೆಲ್ಲ ಅದ್ನೇನ್ ಮಾಡವ?
ಹಾ ನೀವು ಹಂಗ ಹೋಗ್ಬೇಕಲ್ಲ,
ಹಾ ಹಾ, ಹಂಗ ಹೋಗ್ಬೇಕಲ್ಲ
ಹಂಗ ಹೋಗ್ಬೇಕಲ್ಲ.
ಮತ್ ಈ ಹೊಲಕ್ಕೆ ಮತ್ ಏರಿ ಆ ಕಡೆ ಈ ಕಡೆ ಎಲ್ಲಾರ ಹಾದಿ
ಮತ್ತೆ ನಮಗೆಲ್ಲಿತ್ತು ಬೇರೆ ಹಾದಿ.
ಏ
ಒಟ್ಟ ಕೇಳಿ ಅದ್ರ ಸುದ್ದಿ ಅದ ಹಾದಿಲ್ನೇ ಹೊಕ್ಕು.
ಸುತ್ತು ಕಡೆ ಎಲ್ಲ ಕಬ್ಬು ಅದಾವು.
ಅದ ಹಾದಿಲೇ ಹೋಗಿಲ್ಲ.
ಹಾ,
ಈಗ ಕರೆಂಟ್ ಬರ್ತಾವ, ಬಾವಿ ತುಂಬೈತೆ, ಚಾಲೋ ಮಾಡಿ ಹಾದ್ಯಾಗ ಬಿಡ್ತಾನ ನೀರ್.
ನೀ ಹೊಲದ ಮಾಲಕ್ ಬೈತಾನು.
ಏನ್ ನಿಮ್ ನಮ್ಮ ಹೊಲಕ್ ನಾ ಹೊಲ ನೀರ್ ಬಿಟ್ರೆ ಇವ್ ಯಾಕೆ ಬೈತಾನ?
ಕುಲ್ಲ ನೆಲ ಐತ್ಲೆ, ಕುಲ್ಲ ನೆಲ ಐತೆ, ಅದಕ್ಕೆ ಯಾಕೆ ನೀರು ಬಿಡ್ತಿ?
ಹುಲ್ಲ ಇದ್ರ ಏನಾತ್ ನಂದದ, ನೀವು ಹೇರ್ಕೊಂಡ್ ಹೋಗಿರಲ್ಲ, ಹೋಗಿಸ್ ಬಿಡ್ತಾನ ನೀರ್ ಹಾದ್ಯಾಗ.
ಗಾತಾತು ಗಾತಾತು, ಆ ಜಾಗ ಬಿಟ್ರ ಆ ಹಾದಿ ಬಿಟ್ರೆ ಬ್ಯಾರೆ ಹಾದಿ ಇಲ್ಲ ನಮಗ.
ಇದು ನಿಂದ, ಇದೆಲ್ಲ ನಿಂದ ಸೋಗ, ನಿಂದ ರಾಡಿದ.
ಅವನು
ನೀ ಹಿಂಗೆ ಕುಣ್ದಾಡಿದಕ್ಕನ ಹಂಗೆ ಮಾಡಿದವ.
ಹಂಗಲ್ಲ, ಅವ್ನು ನೀರು ಬಿಟ್ಕೊಂಡ್ ಕೂತ್ರ ಇನ್ನ ಐದು ಟ್ರಿಪ್ ಕಬ್ಬಾಕತಿ, ಇದ್ರ ಗತಿ ಹಂಗ.
ಮಾಲಕ್ ಚಪ್ಪಲ್ ತೊಗೊಂಡು ನಮ್ಮನ್ನು ಬಿಡ್ತಾನು. ಮೇ ನೀನ ಬಡ್ಸ್ಕೊಯ್ಕೆ ಮೊದಲ ಓಡಾಡಿ ಬಂದು ಹಿಡ್ಕೊಂಡು ಕೂತಿ ಹಿಂಗ.
ಸಾವ್ಕಾರ ಸಾವ್ಕಾರ ನಗಚಾರಿ
ಸಾವ್ಕಾರ ಅದೇನ್ ಸಿಟ್?
ಏ ಎಲ್ ತೋ, ಇದು ಆಗಿಲ್ ತೋ ಇದ.
ಏ
ನಗಚಾರಿಕೆ ಮಾಡಿ ಸಾವ್ಕಾರ.
ಏ
ಏ ಸಾವ್ಕಾರ ಹಂಗೆ ಸಿಟ್ ತಿಳ್ಕೊಬೇಡ್ರಿ
ನಂದ್ ಒಟ್ಟ ಕಡಿಬ್ಯಾಡ ನೀ.
ನೋಡ, ಏ ನಗಚಾರಿಕೆ ಹಂಗ ಮಾಡಿ ನೋಡಿದಿ ಸಾವ್ಕಾರ, ಕರ್ನ ತಿಳ್ಕೊಂಡಿದ್ದವ.
ಸಾವ್ಕಾರ. ಏ ಎರಡು ದಿನಕ್ಕೆ ಅವ್ರದ ಕಡ್ದು ಬಿಡಪ್ಪ.
ಏ ಇಲ್ಲ ಇಲ್ಲ, ಏ ಬ್ಯಾಡ, ಒಟ್ಟ ಕಡಿಬ್ಯಾಡ ನೀ.
ಏ
ಏ ಸಾವ್ಕಾರ ನೀ ಕರ್
ಏ ಕಡಿಬ್ಯಾಡ, ನನ್ ತೇಕ್ ಐದ್ ಸಾವಿರ ಯಾವಾಗ ಬರ್ತಾವಲ್ಲ ಅವಾಗ ಕಡಿಕೆ.
ಹಾ ಏ ರೊಕ್ಕ ಸೋಮ ಕುಡಿ
ಏ ಸಾವ್ಕಾರ ನಗಚಾರಿಕೆ ಮಾಡಿದ ವರ ನೀ.
ಏ ಏ ಏನ್ ನಗ್ಚಾರಿಕ್ ಬೇಡ, ಇದು ಇದನ್ನ
ಚಟಕಾಗಿ ಅಂದವಳ್ರೆ.
ಏ
ಮುಗಿಸ್ರಿ ಇದನ್ನ.
ಕುಡಿ ಚಿಟ್ಟಕಲ್ಲ ನಗಚಾರಿಕೆ ಮಾಡಿದ ಅಂತ ಹೇಳ.
ನಗಚಾರಿಕೆ ನಗಚಾರಿಕೆ.
ಹಾ ನಗಚಾರಿಕೆ
ಏ ಸಾವ್ಕಾರ ಅಂತ
ಏನ್ ನಗ್ಚಾರಿಕ್ ಬೇಡ ತೋನಿ.
ಸಾವ್ಕಾರ.
ಅಂತ ಸಿಟ್ ತಿಳ್ಕೊ.
ಏ ಎಲ್ ತೋನಿ,
ಓ ಸಾವ್ಕಾರ,
ಏ
ಒಟ್ಟ ಬೇಡ, ಒಟ್ಟ ಬೇಡ, ಒಟ್ಟ
ಏ ಸಾವ್ಕಾರ, ಏ ಸಾವ್ಕಾರ, ಒಂದ್
ಸಾವ್ಕಾರ
ಬೇಡ, ಒಟ್ಟ ಬೇಡ.
ಮಿನಿಟ್ ಒಂದ್ ಮಿನಿಟ್ ಸಾವ್ಕಾರ, ಸಾವ್ಕಾರ ನಗಚಾರಿಕೆ,
ಸಾವ್ಕಾರ
ಏ ಏ ನೀ ಚಲೋ ಕಪ್ಪ ಕಿಡಿಯೋಗೋ,
ಸಾವ್ಕಾರ ನಗಚಾರಿಕೆ ಮಾಡಿದ್ವಿ ನಗಚಾರಿಕೆ. ಏ ಏ ಮಾರ, ನಾವು ಅಂತ ಮಂದ್ಯಾರ ಮಂದ್ಯಾನ ಅದನ್ನ ಒಟ್ಟ ಇದು ನಾಲ್ಕು ಟ್ರಿಪ್ ಆಗ್ಬಿಡ್ದ ಅದನ್ನ ಕಡಿತೀವಿ ಸಾವ್ಕಾರ.
ಏ
ಏ ಸಾವ್ಕಾರ, ಏ ಹಂಗೇನ್ ಮಾಡ್ಬಾರ್ದು ಸಾವ್ಕಾರ, ಕೈ ಮುಗಿತಾನ ಸಾವ್ಕಾರ.
ಒಟ್ಟ ಬೇಡ,
ಏ ಕೈ ಮುಗಿತಾನ, ಏ ಏ ನೀರ್ ಬಿಡ್ತಾನೆ
ಒಟ್ಟ ಬೇಡ. ನನ್ ಕಬ್ಬು ಒಟ್ಟ ಕಿಡಿಬ್ಯಾಡ ನೀ.
ಸಾವ್ಕಾರ ನಾಲ್ಕು ಟ್ರಿಪ್ ಅಲ್ಲ, ಇದು ಒಂದ ಗಾಡಿ ಹೋಗ್ಲಿ ನಾಳೆ.
ಹೇಳೋ. ಏ
ಏ ನಾಳೆ ಉರ್ದ ಬಿಟ್ಬಿಡ.
ಹಾ ಅರ್ಧ ಮಂದಿನ ಅಲ್ಲಿ ಕಳ್ಸ ಬಿಡ್ತಾನೆ ಸಾವ್ಕಾರ.
ಒಟ್ಟ ನನ್ನ ಕೈಬಿಗೆ ಉರಿ ಹಾಸ್ತನು, ಹಾದಿಗೆ ನೀರ್ ಬಿಡ್ತನು ಇನ್ನ.
ಏ ಸಾವ್ಕಾರ ಹಂಗ ಕೈಪಿಗೆ ಉರಿ ಹಸ್ಕು ನನಬೇಡ
ಏ ಸಾವ್ಕಾರ ಬೇಡ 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 ಬೇಡ, ಏ ಸಾವ್ಕಾರ ಹಂಗ ಮಾಡ್ಬೇಡ, ಕೈ ಮುಗಿತಾನೆ.
ಅಲ್ಲ ರೈತರ ಅಂದ್ರೆ ಏನಂತ ತಿಳ್ತಿರೋ ಮಕ್ಕಳೇ ನೀವು?
ರೈತರಂದ್ರ ಭಾಳ ಚಲೋ ಮನುಷ್ಯರ ತಿಳ್ಕೊಂಡು
ಸಾವ್ಕಾರ.
ಈಗ ಗೊತ್ತಾತಲ್ಲ ನಾಟಕ.
ನಾಟಕ ಮಾಡೋದಿಲ್ಲ ಸಾವ್ಕಾರ, ನಗಿಚಾರಿಕೆ ಮಾಡ್ರಿ.
ಹಾ
ನಾಳೆ ಹರಿವತ್ತ ನಿಮ್ಮದ ಕಡಿತಾರ ತಗೋರಿ, ನಾಲ್ಕು ಮಂದಿ ಅಲ್ಲೇ ಬರ್ತಾರ ಹರಿವತ್ತ.
ಈಗ ನೋಡೋನಲ್ಲ ಈಗ.
ಏನ ಏ ಸಾವ್ಕಾರ, ನಾಳೆ ಮುಂಜಾನೆ ಅರ್ಧ ಮಂದಿನ ಐದು ಮಂದಿನ ಕಳ್ಸ್ರ, ಐದು ಮಂದಿನ ಐದು ಮಂದಿನ ಕಳಿಸ್ಬಿಡ್ರಿ.
ಏ ಕಳಿಸ್ಬಿಡ, ಐದು ಮಂದಿನ ಅಲ್ಲೇ ಕಳ್ಸು. ಇಲ್ಲಿ ಆದ್ರ ಮೂರ ಮಂದಿ ಕಡೆ ಇದೇನು ಹಚ್ಕೋಬೈತಿ ನಡಿತೈತಿ ಇದಕ್ಕ.
ಹಾ ಇದೇ ನಡಿತೈತಿ, ಇದು ನಡಿದೆ ಸಾವ್ಕಾರ.
ಅಲ್ಲಿ ಸಾವಿರದ ಆಕೈತ್ಲೆ ಸಾವ್ಕಾರಿಂದ.
ಒಟ್ಟ ಚಿಂತೆ ಮಾಡ್ಬೇಡ್ರಿ ನೀವು, ಐದು ರೂಪಾಯಿ ಸಿಗಕ್ಕೆ ನಮ್ಗೇನು ಕೊಡ್ಬೇಡ್ರಿ, ನಾವು ಕಡಿತೀವಿ ಮುಗ್ದು.
ಮತ್ತ ಐದ್ ರೂಪಾಯಿ
ಐದು ರೂಪಾಯಿ ಕೊಡ್ಬೇಡ್ರಿ ಏನೇ
ಕೊಡಬ್ಯಾಡ್ರಿ ಕೊಡಬ್ಯಾಡ್ರಿ.
ಏನಿಲ್ಲ, ಹಾದಿಗೆ ನೀರ
ಏ ಹಂಗ ಮಾಡಬೇಡ್ರಿ ಸಾವ್ಕಾರ, ಹಂಗ ಮಾಡಬೇಡ್ರಿ ಸಾವ್ಕಾರ.
ಬಟನ್ ಒತ್ತೇ ಬಿಡುದ.
ಒಟ್ಟ ಈಗ ಮುಂಜಾನೆಕಂದ್ರ ಬಂದ್ ಬಿಡ್ತಾರ ನಿಮ್ಮ ಹೊಲಕ್ಕ.
ಸಾವ್ಕಾರ. ಏ ನಾಳೆ ಬಂದು ಏನಾರ ನಿಮ್ಮದು ಪಡ ಕಡ್ಲಿಲ್ಲ ಅವಾಗ ಹಾದಿ ನೀರು ಬಿಡ್ರಿ, ಮತ್ತೇನೈತಿ ಕಡಿ ಸಾವ್ಕಾರ.
ಹಾ ಉಣಿಸ್ ಬಿಡಕ್ರಿ. ಹಾ
ಅದಟ ಹಾದಿ ಐತಿ ಅದ್ ಚಲೋ. ಮತ್ತ ಅಲ್ಲಿ ನಂದ ಮೂಲ್ಯಾಗ ಇಲ್ಲ ಅಂದ್ರೆ ನೀವು ನಗ್ಚಾರಿಕೆ ಅಲ್ಲ, ಪಕ್ಕ ನಾಟಕ ಮಾಡವನಿ.
ಏ ಎಲ್ಲಿ ಸಾವ್ಕಾರ? ಏ ಇಲ್ಲ ಇಲ್ಲ ಸಾವ್ಕಾರ, ಹರಿವತ್ತಿಗೆ ಒಟ್ಟು ಬರ್ ಬರ್ತಾರ ತೋರೆ.
ಕಲಾಕಾರ ಇದೆ, ಕಲಾಕಾರನೇ. ಹಂಗ ಬಂದ್ರ ಹಂಗ, ಹಿಂಗ್ ಬಂದ್ರ ಹಿಂಗ.
ಏ ಎಲ್ಲಿ ತೋರಿ, ಅದ್ನೇನ ಸೆಟ್ ಮಾಡ್ಕೋಬೇಡ ಹೋರಿ ಸಾವ್ಕಾರ.
ಏ ಸಾವ್ಕಾರ ನಗಿತಾರಿಗೆ ಮಾಡಿದ್ದೇಳ್ರಿ, ನಗಿತಾರ.
ಏ ಎಲ್ಲಿ ಬಿಡ, ಏ, ನೀನು ಹುಚ್ಚರಂಗ್ ಮಾಡಬೇಡ, ಮುಂಜಾನೆ ಪಡ ಕಡಿ ಅದನ್ನ.
ಏ ಸುಮಾರ ರಗಡಿ ಟೇಪ್ ಏನಾರ ನೀರು ಹಾಯಿಸಿದ್ದಂದ್ರ ನಮ್ಮ ಟ್ಯಾಕ್ಟ್ರ್ ಅಲ್ಲಿ ಜೆ ಸಿ ಬಿ ತಂದ್ರು ಕೇಳಂಗಿಲ್ಲ.
ಆಯ್ತು, ಇಲ್ಲಿ ಎಲ್ಲಿ ಏನು ಕೇಳ್ದೈತಿ ಹೇಳ್ತಿ? ಅಲ್ಲಿ ಹುಚ್ಚರಂಗ್ ನೀನು ಅದನ್ನ ವಿಚಾರ ಮಾಡೋಂಗಿಲ್ಲ ಮೊದಲ.
ಹಂಗಲ್ಲ, ಅವ್ನ ಹಾದಿ ಅವ್ನ ಹಾದ್ಯಾಗ ನಾವು ಹೋಗ್ಕೋತ ಅದು ಗೊತ್ತಿಲ್ಲ ನನಗೆ.
ಏನು ಹುಚ್ಚ ಇದೆಯೋ ನೀ ಯಾರ ಎಲ್ಲ ತಿಳ್ಕೊಬೇಕಲ್ಲ ಒಂದಿಟ್ಟ.
ಏ ರಾಮ್ಯ, ಹದಿನೆಂಟು ಮುಗಿಸ್ಕೊಂಡ್ಬಿಡ್ರ ಎಲ್ಲಾರು ಕೂಡಿ ಬರ್ನ. ನಾಳೆ ಕೆಂಚಪ್ಪ ಸಾವ್ಕಾರಂದ ನಸಿಗಿನ ಹೋದ್ ಪಡ ಕಡ್ರಿ ಅವಂದ.
ವಾಗಾಯ್ತು ಮಾಡಿ ಕಳ್ಸದ್ನಟ.
ಹಾ ಹಾ.